ಶ್ರೋತೃಗಳೀಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ RAHUL PHATAK ಅವರು. ಅವರು ನಮ್ಮ ಮೂಡುಬಿದ್ರೆಯ Alva's Institute of Engineering and Technology ಇದರಲ್ಲಿ ಅಗ್ರಿಕಲ್ಚರ್ ವಿಭಾಗದಲ್ಲಿ ಸೀನಿಯರ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ನೀವು ಮೂಲತಃ ಹಾರ್ಟಿಕಲ್ಚರ್ ವಿಭಾಗದಲ್ಲಿ MScಯನ್ನು ಮತ್ತು PhDಯನ್ನು ಮಾಡಿದವರು.
ಹೌದು.
ಅಗ್ರಿಕಲ್ಚರ್ ವಿಭಾಗದಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿದ್ದೀರಿ, ಜೊತೆಗೆ ನೀವು ರಿಸರ್ಚನ್ನು ಕೂಡ ಮಾಡಿದ್ದೀರಿ.
ಹೌದು ಹೌದು.
ಮುಖ್ಯವಾಗಿ ನಮ್ಮ ಈ ಕರಾವಳಿ ಭಾಗದ ಮತ್ತು ಮಲೆನಾಡಿನ ಬೆಳೆಗಳಾದಂಥ ಅಡಿಕೆ ಮತ್ತು ತೆಂಗಿನ ಬಗ್ಗೆ ಬರುವುದಿದ್ರೆ, ಈ ಕರಾವಳಿಯಲ್ಲಿ ಈ ಅಡಿಕೆ ಮತ್ತು ತೆಂಗಿನ ಸ್ಥಿತಿ ಯಾವ ಥರ ಇದೆ ಸರ್?
ಈಗ ಮೂಲವಾಗಿ ಅಂದರೆ ಮೊದಲಿನಿಂದಲೂ ಅಂತ ಯೋಚನೆ ಮಾಡಿದರೆ ಕರಾವಳಿ ಭಾಗದಲ್ಲಿ ಅಡಿಕೆಗಿಂತ ಪ್ರಾಮುಖ್ಯತೆ ಜಾಸ್ತಿ ಇದ್ದಿದ್ದಂಥದ್ದು ಮೊದಲಿಂದ ಸಾಂಪ್ರದಾಯಿಕವಾಗಿ ಅಂತ ನೋಡಿದ್ರೆ ತೆಂಗು. ತೆಂಗಿನ ನಾಡು ಅಥವಾ ತೆಂಗಿನ ನೆಲ ಅಂತಲೇ ಈ ಒಂದು ಭಾಗ ಫೇಮಸ್ ಆಗಿರುವಂಥದ್ದು. ಉಡುಪಿ, ಹೊನ್ನಾವರದಿಂದ ಈಚೆಗೆ ಎಲ್ಲವೂ ಕರಾವಳಿ ಭಾಗ ಏನಿದೆ ಅದು ತೆಂಗಿಗೆ ಹೆಸರು ಮಾಡಿದಂಥದ್ದು ಭಾಗ.
ಈಚೆಗೆ.
ಯಾಕಂದರೆ ನಾವು ತುಂಬ ಕಡೆ ನೋಡ್ತೀವಿ, ಬೆಳಗಾವಿ ಧಾರವಾಡ ಕಡೆನೂ ಕೂಡ ತೆಂಗಿನಕಾಯಿನಲ್ಲಿ ಕ್ವಾಲಿಟಿ ಇದು ಮಾಡೋದಂದರೆ ಕುಮಟಾಕಾಯಿ ಅಂತ ಕರೀತಾರೆ.
ಓ
ಅಂದರೆ ಕುಮಟಾಯಿಂದ ಈಚೆಗೆ ಏನು ಬರ್ತದೆ ಇದೆಲ್ಲವೂ ಕರಾವಳಿ ಭಾಗದಲ್ಲಿ ತೆಂಗು ಕ್ವಾಲಿಟಿ ಚೆನ್ನಾಗಿ ಬರ್ತದೆ ಅನ್ನುವಂಥದ್ದು. ಈ ಒಂದು ಭಾಗದ ಹವಾಮಾನ ಮತ್ತು ನೆಲದ ಗುಣ ಮತ್ತು ನೀರಿನ ಲಭ್ಯತೆ, ಮಳೆ ಬರುವಂಥ ಪ್ರಮಾಣ ಆಗಿರ್ಬೋದು, ಇದೆಲ್ಲದರ ವಿಷಯದಲ್ಲಿ ಸಾಂಪ್ರದಾಯಿಕವಾಗಿ ಅಥವಾ ನಮ್ಮ ಇಡೀ ಒಂದು ಭೌಗೋಳಿಕವಾಗಿ ನೋಡಿದರೆ ತೆಂಗು ಅತಿ ಸೂಕ್ತವಾದಂಥ ಬೆಳೆ ಈ ಪ್ರದೇಶಕ್ಕೆ, ಅದನ್ನು ಬೆಳೀತಾ ಇದ್ದರು. ಇತ್ತೀಚೆಗೆ ಏನು ಅಂತಂದರೆ ಒಂದು 10 ವರ್ಷದ ಇಂದ ಈಚೆಗೆ ಅಡಿಕೆಗೆ ಜಾಸ್ತಿ ರೇಟ್ ಬಂದ ತಕ್ಷಣ ಎಲ್ಲಿ ರೇಟ್ ಜಾಸ್ತಿ ಸಿಗ್ತದೋ ಆ ಬೆಳೆಗೆ ನಾವು ಸ್ವಿಚ್ ಆನ್ ಆಗುವಂಥದ್ದು ಅಥವಾ ಅದಕ್ಕೆ ಶಿಫ್ಟ್ ಆಗುವಂಥದ್ದು ರೈತರ ಅನ್ನೋಕ್ಕಿಂತ ಮನುಷ್ಯನ ಗುಣ.
ಹ್ಮ್ ಹ್ಮ್
ಹಾಗಾಗಿ ಬಹಳಷ್ಟು ಜನ ರೈತರು ಇಲ್ಲಿ ತೆಂಗಿನ ಒಂದು ನೆಲವನ್ನು ಅಥವಾ ತುಂಬ ನೆಲವನ್ನು ಅಲ್ಲಿ ಅಡಿಕೆಗೆ ಮೀಸಲಿಟ್ಟಿದ್ದಾರೆ, ಬಳಸ್ಕೊಂಡಿದ್ದಾರೆ ಅಂತ ಅನ್ಬೋದು.
ಬಳಸ್ಕೊಂಡು.
ಹಾಗಾಗಿ ತೆಂಗನ್ನು ನಮ್ಮ ಅಡಿಕೆ ರಿಪ್ಲೇಸ್ ಮಾಡ್ತಾ ಇದೆ ಈ ಭಾಗದಲ್ಲಿ ಅಂತ ಕರಿಬೋದು. ಜೊತೆಗೆ ಭತ್ತವನ್ನು ಕೂಡ, ಭತ್ತದ ಗದ್ದೆನೂ ಕೂಡ ಕನ್ವರ್ಟ್ ಆಗಿ ತುಂಬ ಕಡೆ ಅಡಿಕೆಗೆ ಶಿಫ್ಟ್ ಆದವರು ಇದ್ದಾರೆ.
ಬಹುಶಃ ನಾವು ಇಲ್ಲಿ ಗುಡ್ಡಗಳಲ್ಲಿ ಕೂಡ ತಟ್ಟು ಮಾಡಿ ಅಡಿಕೆ ಬೆಳೀಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಅಡಿಕೆ ಅನ್ನುವಂಥದ್ದು ಮತ್ತೆ ಇಲ್ಲಿಂದ ಮುಂದಕ್ಕೆ ಕೂಡ ಎಲ್ಲಿ ಬೆಳೀಲಿಕ್ಕೆ ಆಗುವುದಿಲ್ಲ ಅಂತ ಯೋಚನೆ ಮಾಡಿದ್ದೆವು ಅಲ್ಲೆಲ್ಲ ಬೆಳೆಸ್ತಾ ಇದ್ದಾರೆ. ಬೆಂಗಳೂರು ನಗರದ ಹತ್ತಿರ ಹತ್ತಿರದವರೆಗೂ ಕೂಡ ಅಡಿಕೆ ಮುಟ್ಟಿದೆ. ಉತ್ತರ ಭಾಗದಲ್ಲಿ ಭಾರತದ ಅಲ್ಲಿ ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜಾಸ್ತಿ ಬೆಳೆಸ್ತಾ ಇದ್ದಾರೆ. ಮುಖ್ಯವಾಗಿ ಇಲ್ಲಿ ಅಡಿಕೆ ಈ ರೀತಿಯಾಗಿ ಬೆಳೆಯುವುದರಿಂದ ಏನಾದರೂ ಕೂಡ ತೊಂದರೆಗಳು ಮುಂದೆ ಆಗುವಂತಹ ಸಾಧ್ಯತೆಗಳು ಉಂಟಾ?
ತೊಂದರೆ ಆಗುವಂಥ ಸಾಧ್ಯತೆ ಅನ್ನೋದನ್ನು ಪ್ರಿಡಿಕ್ಟ್ ಮಾಡೋದಕ್ಕಿಂತ ಒಂದು ಮೂಲವಾಗಿ ನಾವು ಒಂದು ಯೋಚನೆ ಮಾಡೋದಾದರೆ, ಕೆಲವೊಂದು ಬೆಳೆಗಳು ಕೆಲವೊಂದು ಹವಾಮಾನಕ್ಕೆ, ಕೆಲವೊಂದು ಭೌಗೋಳಿಕ ಕ್ಷೇತ್ರಗಳಿಗೆ ಅದು ಸೆಟ್ ಆಗಿರ್ತದೆ, ತನ್ನನ್ನು ತಾನು ಒಗ್ಗಿಸಿಕೊಂಡು ಇರ್ತದೆ.
ಹ್ಮ್
ಅಂತಹ ನೆಲದಲ್ಲಿ ಈಗ ನಾವು ನೀವಾಗಲೇ ಹೇಳದಂತೆ ಸಮತಟ್ಟು ಜಾಗದಲ್ಲಿ ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬೆಂಗಳೂರು ನಗರಕ್ಕೂ ಕೂಡ ಅಡಿಕೆ ಹೋಗಿದೆ ಅಂತಂದರೆ ಅಡಿಕೆನ ಬೆಳಿಬಹುದು ಅಲ್ಲಿ. ಆದರೆ ಸಸ್ಟೈನಬಿಲಿಟಿ ಅಂತಕ್ಕೆ ಏನು ಕರಿತೀವಿ, ಸುಸ್ಥಿರತೆ, ಒಂದು ಇಡೀ ಒಂದು 200-300 ವರ್ಷಗಳಿಂದ ಅಡಿಕೆ ಬೆಳೆದ್ರೂ ಸಿರ್ಸಿ, ಸಿದ್ದಾಪುರ ಅಥವಾ ಆ ಒಂದು ಭಾಗದಲ್ಲಿ ಬೇರೆ ಅಡಿಕೆಗೆ ಸಾಂಪ್ರದಾಯಿಕವಾದ ಕ್ಷೇತ್ರ ಏನಿದೆ ಆ ಕ್ಷೇತ್ರಗಳಲ್ಲಿ ಜಾಸ್ತಿ ವ್ಯತ್ಯಾಸ ನಮಗೆ ಕಂಡುಬರೋದಿಲ್ಲ.
ಹ್ಮ್ ಹ್ಮ್
50-60 ವರ್ಷದೊಳಗುವರೆಗೂ ತುಂಬ ಚೆನ್ನಾಗಿ ತೋಟಗಳು ಮೇಂಟೈನ್ ಆಗ್ತದೆ. ಅಡಿಕೆಯಲ್ಲಿ ಅಡಿಕೆ ಮರ ಅಂತ ಕನ್ಸಿಡರ್ ಮಾಡೋದಿಲ್ಲ ಇವತ್ತಿಗೂ, ಅಡಿಕೆ ತೋಟ ಅಂತ ಕನ್ಸಿಡರ್ ಮಾಡ್ತಾರೆ. ಯಾಕಂದರೆ ಒಂದು ಮರ ಬೀಳೋ ಅಷ್ಟೊತ್ತಿಗೆ, ಒಂದು ಮರದ ಆಯಸ್ಸು ಮುಗಿಯುವಷ್ಟೊತ್ತಿಗೆ ಮತ್ತೊಂದು ಮರ ಅಲ್ಲಿ ರೆಡಿ ಇರ್ತದೆ. ಆ ರೀತಿ ತೋಟಗಳನ್ನು ಮೇಂಟೈನ್ ಮಾಡ್ತಾರೆ. ಆ ಕಾರಣಕ್ಕಾಗಿ ಒಂದು ತೋಟ ಎಂಟೈರ್ಲಿ ಅಂತ ಕನ್ಸಿಡರ್ ಮಾಡೋದಾದರೆ ಆ ಭಾಗದಲ್ಲಿ ಸುಸ್ಥಿರತೆ ಅನ್ನುವಂಥ ಕಾನ್ಸೆಪ್ಟ್ ಜಾಸ್ತಿ. ಟ್ರೆಡಿಷ್ನಲ್ಲಿ ಅಥವಾ ಸಾಂಪ್ರದಾಯಿಕವಾಗಿ ನಮ್ಮ ಅಡಿಕೆ ಒಗ್ಗಿಕೊಂಡಿರುವಂತಹ ಪ್ರದೇಶಗಳಲ್ಲಿ. ನಾವು ಬೇರೆ ಪ್ರದೇಶಗಳಲ್ಲಿ ಅಡಿಕೆ ಬೆಳೆದಾಗ ನಾವು ಎಲ್ಲವನ್ನು ಇಂಟೆನ್ಸಿವ್ ಕೇರ್ ಯೂನಿಟಲ್ಲಿಟ್ಟು ಒಂದು ರೋಗಿನ ಕಾಪಾಡ್ದಂಗೆ ಅದನ್ನು ಒಂದಿಷ್ಟು ಬೆಳೆಸಿದಾಗ, ಎಲ್ಲ ಅನುಕೂಲಗಳನ್ನು ಒದಗಿಸಿ ಬೆಳೆಸಿದಾಗ ಅದನ್ನು ತಕ್ಕ ಮಟ್ಟಿಗೆ ಚೆನ್ನಾಗೇ ಇಳುವರಿ ಕೊಡ್ತದೆ ಅಥವಾ ತುಂಬ ಚೆನ್ನಾಗಿ ಅದಕ್ಕಿಂತ ಹೆಚ್ಚಾಗಿ ಇಳುವರಿನೂ ಕೊಡ್ತಕ್ಕಂಥದ್ದು ಇರ್ತದೆ. ಆದರೆ ಸುಸ್ಥಿರತೆ ಅಂತ ಏನು ಕರಿತೀವಿ, ಒಂದು 50-60 ವರ್ಷದವರೆಗೂ ಬರುವಂಥ ಗಿಡಗಳು 20-30 ವರ್ಷದಲ್ಲಿ ಅದರ ಒಂದು ತಾಕತ್ತನ್ನು ಕಳ್ಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಸ್ವಲ್ಪ ಹವಾಮಾನ ಆಚೀಚೆ ಆದ್ರೂ ಕೂಡ ಗಿಡದ ಸಾಮರ್ಥ್ಯ ಅಥವಾ ಮರದ ಸಾಮರ್ಥ್ಯ ಕಡಿಮೆ ಆಗುವಂಥದ್ದಾಗಿರ್ಬೋದು. ಇಂಥವೆಲ್ಲ ಲಕ್ಷಣಗಳು ಕಂಡುಬರ್ತದೆ. ಹಾಗಾಗಿ ಸಾಂಪ್ರದಾಯಿಕವಾಗಿ ಯಾವ ನೆಲಕ್ಕೆ ಯಾವ ಬೆಳೆ ಅನ್ನೋದು ಸೆಟ್ ಆಗಿರ್ತದೆ, ಒಗ್ಗಿಕೊಂಡಿರ್ತದೆ, ಅದನ್ನು ಬೆಳೆಯೋದ್ರಿಂದ ತುಂಬ ಅನುಕೂಲಗಳಿರ್ತದೆ. ಸ್ವಲ್ಪ ಆಚೀಚೆ ಮಾಡೋದ್ರಿಂದ ಏನು ಜಾಸ್ತಿ ವ್ಯತ್ಯಾಸ ಆಗೋದಿಲ್ಲ. ಆದರೆ ನಾನು ಅಡಿಕೆ ಬೆಳಿತೀನಿ ಅಂತ ಇರೋ ಬರೋರೆಲ್ಲ ಅಡಿಕೆ ಬೆಳೀತಾ ಹೋದರೆ, ಈ ಬಯಲುಸೀಮೆಯಲ್ಲೂ ಕೂಡ ಹಾನಗಲ್ವರೆಗೂ, ದಾವಣಗೆರೆ, ಹಾನಗಲ್, ಹರಿಹರ ಅದೆಲ್ಲ ಬೆಲ್ಟ್ ಕೂಡ ಈಗ ನಮಗೆ ಅಡಿಕೆ ನೋಡೋಕ್ಕೆ ಸಿಗ್ತದೆ.
ಅಡಿಕೆ ಬೆಲ್ಟ್.
ಅದೇ ರೀತಿ ರೋಗ ಮತ್ತು ಕೀಟ ಇಂತಹ ಬಾಧೆಗಳು ಕೂಡ ನಾನ್ ಟ್ರೆಡಿಷನಲ್ ಏರಿಯಾ, ಸಾಂಪ್ರದಾಯಿಕವಲ್ಲದ ಏನು ಪ್ರದೇಶಗಳಿದೆ, ಅಡಿಕೆ ವಿಸ್ತರಣೆ ಆದಂಥ ಪ್ರದೇಶಗಳು, ಅಲ್ಲಿ ಜಾಸ್ತಿ ನಮಗೆ ಕಂಡು ಬರ್ತಾ ಇದೆ. ಯಾಕಂತಂದರೆ ಅದು ಅಡಿಕೆ ಬಯಸೋದು ಏನು ಅಂತಂದರೆ ಸ್ಲೋಪ್ ಇರುವಂಥ ಜಾಗ. ಸಮತಟ್ಟಾದ ಜಾಗದಲ್ಲಿ ನಾವು ಅಡಿಕೆ ಬೆಳಿತೀನಿ ಅಂತಂದರೆ ಅದಕ್ಕೆ ಅದರದ್ದೇ ಆದಂಥ ಒಂದಿಷ್ಟು ಪ್ರಾಬ್ಲಮ್ ಶುರು ಆಗ್ತದೆ, ವ್ಯತ್ಯಾಸಗಳು ಶುರು ಆಗ್ತದೆ ಅಡಿಕೆ ಬೆಳೆಯಲ್ಲಿ. ಹಾಗಾಗಿ ನಮ್ಮ ಹಿರಿಯರು ಅನ್ನೋಕ್ಕಿಂತ ಹಿರೀಕರು, ಮೊದಲಿನ ಜನ, ಅವರಿಗೆ ತಕ್ಕ ಮಟ್ಟಿನ ಅನ್ನೋಕ್ಕಿಂತನೂ ತುಂಬ ಆಳವಾದ ಅಧ್ಯಯನ ಇತ್ತು ಇದರಲ್ಲಿ ಅವರಿಗೆ. ಈಗ ನಾವು ಪೇಪರ್ ಓದ್ತೀವಿ ಅಥವಾ ನಾವು ಬೇರೆ ಬೇರೆ ಸೈಂಟಿಫಿಕ್ ಲಿಟ್ರೇಚರ್ಸನ್ನು ಓದ್ತೀವಿ ಅಥವಾ ವೈಜ್ಞಾನಿಕವಾಗಿ ಅದನ್ನು ಓದ್ತೀವಿ ಅಂತ ಅನ್ನೋದಾದ್ರೂ ಕೂಡ ಅವ್ರದ್ದು ಎಕ್ಸ್ಪೀರಿಯೆನ್ಸ್ ಇತ್ತು, ತಲೆಮಾರುಗಳ ಎಕ್ಸ್ಪೀರಿಯೆನ್ಸ್ ಇತ್ತು. ಹಾಗಾಗಿ ಅವರು ಎಲ್ಲಿ ಅಡಿಕೆ ಬರೋದಿಲ್ವೋ ಅದನ್ನು ಅವರು ಗದ್ದೆ ಅಂತ ಭತ್ತಕ್ಕಾಗಿ ಇಟ್ಕೊಂಡಿದ್ರು. ನಾವೀಗ ನಮ್ಮ ಅಜ್ಜಂಗೆ ತಿಳಿಲಿಲ್ಲ ಅನ್ನೋ ಕಾರಣಕ್ಕೆ ಅಂತ ಅಂದ್ಕೊಂಡು ನಾವು ಅದನ್ನು ಗದ್ದೆ ಇರೋ ಜಾಗನ ಕನ್ವರ್ಟ್ ಮಾಡಿ ನಾವು ಅಡಿಕೆ ತೋಟ ಮಾಡ್ತಾ ಇದ್ದೀವಿ. ಬಹಳಷ್ಟು ಕಡೆ ನಾನು ಗಮನಿಸ್ತಾ ಇದ್ದಂಗೆ ಅಲ್ಲಿ ನಮಗೆ ಬೇರು ಹುಳುವಿನ ಬಾಧೆ ಆಗಿರ್ಬೋದು ಅಥವಾ ಈ ಹಳದಿ ಎಲೆ ರೋಗ ಅಂತ ಏನು ಕರಿತೀವಿ ಅದರ ಬಾಧೆ ಆಗಿರ್ಬೋದು, ಮತ್ತು ಪೋಷಕಾಂಶಗಳ ನಿರ್ವಹಣೆ ವಿಷಯದಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್ ಎಲ್ಲ ಶುರು ಆಗ್ತಾ ಇದೆ ಅಂತಹ ತೋಟಗಳಲ್ಲಿ.
ದಕ್ಷಿಣ ಕನ್ನಡ, ಉಡುಪಿ ಅಥವಾ ಕರಾವಳಿಯ ಭಾಗದ ಅಡಿಕೆ ಬೆಳೆಯಲ್ಲಿ ಮುಖ್ಯವಾಗಿ ಬರುವಂತಹ ತೊಂದರೆಗಳು ಏನು?
ಅಂತಂದರೆ ಇಲ್ಲಿ ಬಹಳಷ್ಟು ಜನ ರೈತರು ಫಾಲೋ ಮಾಡ್ತಾರೆ ಸಾವಯವ ಕೃಷಿ ಅಂತನ್ನೋ ಹೇಳುವಂಥ ಹೆಸರಿನಲ್ಲಿ ಗೊಬ್ಬರಗಳನ್ನು ಒಂದು ಸ್ವಲ್ಪ ಅವೈಜ್ಞಾನಿಕ ರೀತಿಯಲ್ಲೇ ಹಾಕ್ತಾ ಇದ್ದೀವಿ ಅಂತ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ಗೊಬ್ಬರ ಅಂದ ತಕ್ಷಣ ಸಾವಯವ ವಸ್ತು ಅದು ಕಳತಿರಬೇಕು.
ಕೊಳೆಯೋದಲ್ಲ, ಕಳತಿರಬೇಕು. ಕಳೆತು ಅದು ಅದರ ಏನು ಡಿಕಾಂಪೋಸಿಷನ್ ಅಂತ ಏನು ಕರಿತೀವಿ, ಅದು ಕಳೆತು ಗೊಬ್ಬರ ಆಗುವಂತಹ ರೀತಿ ಸಾವಯವ ವಸ್ತು ಎಲೆ ಇರೋದು ಗೊಬ್ಬರ ಆಗಬೇಕು.
ಹ್ಮ್
ಅದು ಪೂರ್ತಿ ಅದರದ್ದು ಪ್ರೊಸೆಸ್ ಮುಗಿದ ಮೇಲೆ, ಅಂದರೆ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಏನೇನು ಕೆಲಸ ಮಾಡಬೇಕು ಅದೆಲ್ಲ ಕೆಲಸ ಮಾಡಿ ವಿಘಟನೆಯಾಗಿ ಅದರದ್ದು ಅದು ಕಸ ಕಡ್ಡಿ ಇರೋದೆಲ್ಲವೂ ಅದು ಗೊಬ್ಬರ ಆಗೋ ರೀತಿಗೆ ಬಂದಾದ ಮೇಲೆ ಅದನ್ನು ನಾವು ಪ್ಲಾಟಿಗೆ ಹಾಕಬೇಕು.
ಹ್ಮ್
ಇಲ್ಲಿ ನಮ್ಮಲ್ಲಿ ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಅರ್ಧಂಬರ್ಧ ಕಳತಿರುವಂಥ ಗೊಬ್ಬರವನ್ನು ಈಗ ಹೊಸದಾಗಿ ನಾಟಿ ಮಾಡಿರ್ತಕ್ಕಂಥ ಒಂದೆರಡು ವರ್ಷದ, 3 ವರ್ಷದ, 4 ವರ್ಷದ ಸಸಿಗಳಿಗೆ ಅದನ್ನು ಯಥೇಚ್ಛವಾಗಿ ಬಳಸ್ತಾರೆ. ಆವಾಗ ಜಾಸ್ತಿ ಹೀಟ್ ಡೆವಲಪ್ ಆಗ್ತದೆ.
ಹ್ಮ್
ಗೊಬ್ಬರ ಗುಂಡಿಯಲ್ಲಿ ನಾವು ಯಾರಾದರೂ ಕೈ ಇಟ್ಟು ನೋಡಿದ್ರೆ ಗೊತ್ತಾಗ್ತದೆ, ಒಂದು 2 ನಿಮಿಷನೂ ನಮ್ಮ ಕೈ ಇಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಹೀಟ್ ಬಿಲ್ಡಪ್ ಆಗ್ತಿರ್ತದೆ ಗೊಬ್ಬರ ಗುಂಡಿನಲ್ಲಿ.
ಹ್ಮ್
ಕನ್ವರ್ಟ್ ಆಗಿರುವಂಥದ್ರಲ್ಲಿ ಗೊಬ್ಬರದಲ್ಲಿ ನೀವು ಕೈ ಹಾಕಿದರೆ ಅಷ್ಟು ಹೀಟ್ ಇರೋದಿಲ್ಲ. ಈ ಕಾರಣಕ್ಕಾಗಿ ಅರ್ಧಂಬರ್ಧ ಕಳೆತಿರುವಂಥ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ಬಳಸೋದು ತುಂಬ ಗಿಡಗಳಿಗೆ ಹಾನಿ ಉಂಟು ಮಾಡ್ತದೆ. ಈ ಹಳೆಯ ತೋಟಗಳಿಗೆ ಬಳಸೋದ್ರಿಂದ ಜಾಸ್ತಿ ಡಿಫರೆನ್ಸ್ ಆಗೋದಿಲ್ಲ, ಯಾಕಂದರೆ ಹಳೆಯ ತೋಟಗಳು ಆಲ್ರೆಡಿ ಬೇರುಗಳು ದೂರಕ್ಕೆ ಚಾಚ್ಕೊಂಡಿರ್ತದೆ ಹಳೆಯ ಮರಗಳಲ್ಲಿ. ಆದರೆ ಹೊಸ ಸಸಿಗಳೇನಿರ್ತದೆ 3-4 ವರ್ಷದ್ದು, 5-6 ವರ್ಷದ್ದು, ಅದಿನ್ನೂ ಬೆಳವಣಿಗೆ ಹಂತದಲ್ಲಿರುವಂಥ ಸಸಿಗಳಾಗಿರೋ ಕಾರಣಕ್ಕಾಗಿ ಅಲ್ಲಿ ತುಂಬ ವ್ಯತ್ಯಾಸಗಳು ಕಂಡು ಬರ್ತದೆ ಟೆಂಪ್ರೇಚರ್ ವೇರಿಯೇಷನ್ ಆದರೆ.
ಹ್ಮ್ ಹ್ಮ್
ಅದಕ್ಕಾಗಿ ಪೂರ್ಣ ಕಳತಿರ್ತಕ್ಕಂಥ ಗೊಬ್ಬರವನ್ನು ಹಾಕುವಂಥದ್ದು. ಮತ್ತು ಸಾವಯವ ಕೃಷಿಯನ್ನು ಮಾಡ್ತೀವಿ ಅನ್ನೋ ಇದರಲ್ಲಿ ನಿಟ್ಟಿನಲ್ಲಿ ಇರೋ ಎಲ್ಲ ಪೋಷಕಾಂಶದ ರಿಕ್ವೈರ್ಮೆಂಟ್ ಅದನ್ನು ರಿಪ್ಲೇಸ್ ಮಾಡಬೇಕು ಸಾವಯವದಿಂದ ಅಂತಂದರೆ ಅಷ್ಟು ಪ್ರಮಾಣದಲ್ಲಿ ಸಾವಯವ ಗೊಬ್ಬರ ಹಾಕಬೇಕಾಗ್ತದೆ.
ಹ್ಮ್
ನಾವು ಉದಾಹರಣೆಗೆ ಅದನ್ನು ಕನ್ಸಿಡರ್ ಮಾಡಿ ನೋಡೋದಾದರೆ ಚೀಲ ಯೂರಿಯಾ ಈಗ ನಾವೇನು ಬಳಸ್ತಾ ಇದ್ದಾರೆ ಜನ, ತುಂಬ ಜನ, ಯೂರಿಯಾನಲ್ಲಿರೋದು 46% ನೈಟ್ರೋಜನ್.
ಹ್ಮ್
ಸಾರಜನಕ 46 kg ಹಾಕಬೇಕು ಅಂತಂದರೆ 1 ಕ್ವಿಂಟಲ್ ಯೂರಿಯಾನ ಹಾಕಬೇಕು.
ಹ್ಮ್
ನಾನು ಸಾವಯವ ಮಾಡ್ತೀನಿ ಅಂತ ಹೇಳ್ಕೊಂಡು 1 ಕ್ವಿಂಟಲ್ ಯೂರಿಯಾನ ನಾನು 1 ಕ್ವಿಂಟಲ್ ಕೊಟ್ಟಿಗೆ ಗೊಬ್ಬರದಿಂದ ರಿಪ್ಲೇಸ್ ಮಾಡ್ತೀನಿ ಅನ್ನೋದು ತಪ್ಪಾಗ್ತದೆ.
ಹ್ಮ್
ಯಾಕಂದರೆ ಕೊಟ್ಟಿಗೆ ಗೊಬ್ಬರದಲ್ಲಿರುವಂಥ ನೈಟ್ರೋಜನ್ ಅಂಶ, ಸಾರಜನಕದ ಅಂಶ 1%.
ಹ್ಮ್
ಅಲ್ಲಿ ನಾವು 46% ಇರೋದನ್ನು ನಾವು ರಿಪ್ಲೇಸ್ ಮಾಡಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ ಹಾಕಬೇಕಾಗ್ತದೆ. ಹಾಗಾಗಿ ಆ ಪ್ರಮಾಣದಲ್ಲಿ ನಮಗೆ ಕೊಟ್ಟಿಗೆ ಗೊಬ್ಬರ ಲಭ್ಯತೆ ಇದ್ದು ನಮ್ಮಲ್ಲಿ ತೋಟದಲ್ಲಿ ಕಸಕಡ್ಡಿ ಅಥವಾ ಏನೇ ಸಾವಯವ ಪದಾರ್ಥ ಉತ್ಪಾದನೆ ಆಗ್ತದೆ ಅದನ್ನೆಲ್ಲನೂ ನಾನು ತೋಟದಿಂದ ಹೊರಗೆ ತೆಗೆದು ಸುಡೋದಿಲ್ಲ, ಗೊಬ್ಬರ ಗುಂಡಿಗೆ ಹಾಕಿ ಅದನ್ನು ವಾಪಸ್ ಯುಟಿಲೈಸ್ ಮಾಡ್ಕೊಳ್ತೀವಿ, ಪುನರುಪಯೋಗ ಮಾಡ್ಕೊಳ್ತೀವಿ ಅಂತ ಅನ್ನುವಂಥವ್ರಿದ್ದರೆ ಅಂಥ ವಿಧಾನ ಮಾಡೋದಾದರೆ ಅದನ್ನು ಚೆನ್ನಾಗಿ ಕಳಸಿ ಗೊಬ್ಬರ ಮಾಡಿ ಸಾವಯವ ಪದಾರ್ಥ ಏನಿರ್ತದೆ ಅದನ್ನೆಲ್ಲ ಯಥೇಚ್ಛವಾಗಿ ಸಿಗುವಂಥದ್ದಿದ್ದರೆ ಆ ಥರ ಸಾವಯವ ಗೊಬ್ಬರವನ್ನು ಮಾಡಿಕೊಂಡು ಒಂದೊಂದು ತೆಂಗಿನ ಮರಕ್ಕೆ ಅಥವಾ ಅಡಿಕೆ ಮರಕ್ಕೆ ಕನ್ಸಿಡರ್ ಮಾಡೋದಾದರೆ ಬುಟ್ಟಿ, ನಮ್ಮ ಜಾಳಿಗೆ ಥರ ಬುಟ್ಟಿ ಮಾಡ್ತಾರಲ್ಲ, ಪ್ಲಾಸ್ಟಿಕ್ಕಿಂದ ಆಗಿರ್ಬೋದು, ಇದ್ರದ್ದು ಬಿದಿರಿಂದ ಹೆಣೆದಿದ್ದ ಬುಟ್ಟಿ ಆಗಿರ್ಬೋದು, ದೊಡ್ಡ ದೊಡ್ಡ ಬುಟ್ಟಿಗಳಿಂದ ಒಂದು 2 ಬುಟ್ಟಿನಾದರೂ ಸಾವಯವ ಗೊಬ್ಬರ ಮರಕ್ಕೆ ಬೀಳಬೇಕಾಗ್ತದೆ ಒಂದೊಂದು ಮರಕ್ಕೆ ಪ್ರತಿ ವರ್ಷ.
ಈಗ ಗೊಬ್ಬರ ಇತ್ತೀಚಿನ ದಿನಗಳಲ್ಲಿ ಸಾವಯವ ಗೊಬ್ಬರ ಅಂತ ಹೇಳಿದರೆ ಮನೆಯಲ್ಲಿ ಆಗ್ತಾ ಇರುವಂಥ ಗೊಬ್ಬರದ ಪ್ರಮಾಣ ತುಂಬ ಕಡಿಮೆ.
ಹೌದು.
ನಾವು ಬೇರೆ ಬೇರೆ ಕಡೆಗಳಿಂದ ಗೊಬ್ಬರವನ್ನು ತರಿಸುವಂಥ ಒಂದು ವ್ಯವಸ್ಥೆ ಇದೆ. ಅದರಲ್ಲಿ ಸಾವಯವದಲ್ಲಿ ನಾವು ಹೊಸ ಹೊಸ ರೀತಿಯ ಗೊಬ್ಬರಗಳನ್ನೆಲ್ಲ ಹಾಕಿ, ಹಟ್ಟಿ ಗೊಬ್ಬರವನ್ನು ಹಾಕ್ತಿದ್ದ ಜಾಗದಲ್ಲಿ ಈಗ ಕೋಳಿ ಗೊಬ್ಬರ ಆಗಿರ್ಬೋದು, ಹಂದಿ, ಕುರಿ ಎಲ್ಲ ಗೊಬ್ಬರಗಳನ್ನು ತಂದು ಹಾಕ್ತಾ ಇದ್ದೇವೆ.
ಹೌದು.
ಈ ಥರ ಹಾಕ್ತಾ ಇರುವಾಗ ಏನಾದರೂ ಕೂಡ ವಿಶೇಷವಾದಂಥ ಗಮನ ಹರಿಸಬೇಕಾಗ್ತದೆ.
ಹೌದು, ಈ ತುಂಬ ಜನ ಇತ್ತೀಚೆಗೆ ನಾನು ಇಲ್ಲಿ ನೋಡ್ತಿದ್ದಂಗೆ ಬಯಲುಸೀಮೆ ಭಾಗದಿಂದ ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರನ ತರಿಸಿ, ಲೋಡ್ಗಟ್ಟಲೆ ತರಿಸಿ ಅದನ್ನು ತೋಟಕ್ಕೆ ಹಾಕೋರು ನಾನು ಕಂಡಿದ್ದೀನಿ, ತುಂಬ ಕಡೆ ಮಾತಾಡ್ಸಿದ್ದೀನಿ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂತಂದರೆ ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಎರಡೂ ಆಗಿರ್ಬೋದು, ಅದು ಫ್ರೆಶ್ ಆಗಿದ್ದರೆ ಅಥವಾ ಈಗ ತಾನೇ ಅದನ್ನು ಕಲೆಕ್ಟ್ ಮಾಡಿ ತಂದಂಥದ್ದು ಅಥವಾ ಇದು ಮಾಡಿದ್ದಾಗಿದ್ದರೆ, ಫಾರ್ಮ್ನಿಂದ ಬಂದಂಥದ್ದಾಗಿದ್ದರೆ ಅದನ್ನೊಂದು 15-20 ದಿನಗಳವರೆಗೂ ಹೊರಗಡೆ ಗಾಳಿ ಆಡುವಂತೆ ಅದನ್ನು ಬಿಟ್ಟು ಅದರಲ್ಲಿರುವಂಥ ಹೀಟ್ ಡೆವಲಪ್ ಆಗಿರುವಂಥದ್ದು ಹೋಗಬೇಕು. ಅದಾದಮೇಲೆ ಅದನ್ನು ಭೂಮಿಗೆ ಸೇರಿಸುವಂಥ ಕೆಲಸ ಆಗಬೇಕು. ಡೈರೆಕ್ಟ್ ನಾವು ತಂದ್ವಿ ಕೋಳಿ ಗೊಬ್ಬರ ಅಂತ ಡೈರೆಕ್ಟ್ ಹಾಕಿದರೆ ಅದರಲ್ಲಿ ಕೋಳಿ ಮೈಯಲ್ಲಿ ಅಥವಾ ಕೋಳಿ ಡೈಜೆಸ್ಟಿವ್ ಸಿಸ್ಟಮಲ್ಲಿರುವಂಥ ಏನು ಆ್ಯಸಿಡ್ಸ್ ಇರ್ತದೆ, ಯಾಕಂದರೆ ಅದು ಫುಡ್ ಕರಗಬೇಕು, ಗಟ್ಟಿಯಾದ ಧಾನ್ಯಗಳು ಕರಗಿ ಅದು ಬಳಸ್ಕೊಳ್ಬೇಕು ಅಂತಂದರೆ ಅದರಲ್ಲಿ ಆ್ಯಸಿಡ್ಸ್ ಇರ್ತದೆ, ನಮ್ಮ ಹೊಟ್ಟೆಯಲ್ಲೂ ಆ್ಯಸಿಡ್ಸ್ ಹಂಗೆ ಇರ್ತದೆ. ಆ ರೀತಿ ಅದರಲ್ಲಿ ಏನಾದರೂ ಆ್ಯಸಿಡಿಕ್ ಪ್ರಮಾಣಗಳು ಬಂದಿದ್ದರೆ ಅದು ಕೂಡ ಅಲ್ಲಿ ನಾರ್ಮಲೈಸ್ ಆಗಬೇಕು, ಎನ್ವಿರಾನ್ಮೆಂಟಿಗೆ ಆಪರೇಟ್ ಆಗಿ ಹೋಗಬೇಕು ಅಥವಾ ಹೀಟ್ ಜನ್ರೇಟ್ ಆಗಿರುವಂಥದ್ದು ಹೋಗಬೇಕು. ಇದನ್ನೆಲ್ಲ ಮಾಡಿ ಜೊತೆಗೆ ಒಂದಷ್ಟು ನೀರನ್ನು ಚಿಮುಕಿಸಿ ಒಂದಿಷ್ಟು ಒದ್ದೆ ಗೋಣಿ ಚೀಲ ಅಥವಾ ಇಂಥದ್ರಿಂದ ಅದನ್ನು ಮುಚ್ಚಿ ಒಂದು 15 ದಿನಗಳವರೆಗೆ ಅಥವಾ ಒಂದು ವಾರದವರೆಗೆ ಅದನ್ನು ನೆರಳಲ್ಲಿ ಶೇಖರಿಸಿಟ್ಟು ಅದಾದಮೇಲೆ ತೋಟಕ್ಕೆ ಬಳಸೋದು ತುಂಬ ಒಳ್ಳೆಯದು.
ಈಗ ಈ ಸಾವಯವ ಗೊಬ್ಬರ ಅಲ್ಲದೆ ರಾಸಾಯನಿಕ ಗೊಬ್ಬರವನ್ನು ಬಳಸುವಂಥವರು ಅದನ್ನು ಹಾಗೆ ಬಳಸಬಹುದೋ ಅಥವಾ ಅದಕ್ಕೆ ಏನಾದರೂ ಕೂಡ ಕ್ರಮಗಳು ಅಂತ ಇದ್ದಾವೆ?
ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಬಳಸಬೇಕಾದ್ರೆ ಹಾಗೇನೆ, ರಾಸಾಯನಿಕ ಗೊಬ್ಬರಗಳನ್ನು ನಾವು ಜಾಸ್ತಿ ಮಾಡೋದ್ರಿಂದ ಅಡ್ಡ ಪರಿಣಾಮಗಳಾಗ್ತದೆ. ಎರಡು ರೀತಿಯಲ್ಲಿ ಅಡ್ಡ ಪರಿಣಾಮಗಳು, ಒಂದು ಸಸ್ಯಗಳಿಗೆ ಅಥವಾ ಬೆಳೆಗಳಿಗೆ ಅಡ್ಡ ಪರಿಣಾಮ ಆಗುವಂಥದ್ದು. ಯಾಕಂತಂದರೆ ಒಂದು ಪೋಷಕಾಂಶದ ಅತಿ ಬಳಕೆ ಮತ್ತೊಂದು ಪೋಷಕಾಂಶವನ್ನು ಸಪ್ರೆಸ್ ಮಾಡ್ತದೆ, ತುಳಿತದೆ.
ಹ್ಮ್
ನೈಟ್ರೋಜನನ್ನು ನೀವು ಜಾಸ್ತಿ ಹಾಕ್ತೀರಿ ಅಂತಾದರೆ ನೈಟ್ರೋಜನ್ನಿನ ಕಾಂಪ್ಲೆಕ್ಸಿಟಿ ಫಾರ್ಮೇಷನ್ ಆಗ್ತದೆ, ಸಂಯುಕ್ತಗಳು, ಸಾರಜನಕ ಸಂಯುಕ್ತಗಳು ಫಾರ್ಮ್ ಆಗಿ ಕಬ್ಬಿಣದ ಅಂಶ ಸಿಗದೆ ಇರೋ ಥರ ಮಾಡ್ತದೆ ಗಿಡಕ್ಕೆ, ಅಥವಾ ನಿಮ್ಮದು ಜಿಂಕ್ ಸಿಗದೆ ಇರೋ ಥರ ಮಾಡ್ತದೆ. ಹಾಗೆ ಫಾಸ್ಫರಸ್ ಜಾಸ್ತಿ ಆದರೆ ನೈಟ್ರೋಜನನ್ನು ಹೀರ್ಕೊಳ್ಳೋ ತಾಕತ್ತು ಗಿಡದಲ್ಲಿ ಕಡಿಮೆ ಆಗ್ತದೆ. ಹಿಂಗೆಲ್ಲ ಒಂದಿಷ್ಟು ಬೇರೆ ಬೇರೆ ಕಾಂಪ್ಲೆಕ್ಸ್ ರಿಯಾಕ್ಷನ್ಸ್ ಮಣ್ಣಲ್ಲಿ ಇದೆ.
ಹ್ಮ್
ಹಾಗಾಗಿ ನಿಗದಿತ ಪ್ರಮಾಣದಲ್ಲಿ ಎಷ್ಟು ಶಿಫಾರಸು ಇರ್ತದೋ ಅಷ್ಟೇ ಪ್ರಮಾಣದಲ್ಲಿ ಮತ್ತು ಅದರ ಜೊತೆಗೆ ಯಾವುದೇ ವಿಜ್ಞಾನಿಯಾಗಿರಲಿ, ಕೃಷಿ ವಿಜ್ಞಾನಿಗಳು ಅಥವಾ ಕೃಷಿ ವಿಶ್ವವಿದ್ಯಾಲಯಗಳಾಗಿರ್ಬೋದು, ಎಲ್ಲೇ ನೀವು ರೆಫರೆನ್ಸ್ ತೆಗೆದು ನೋಡಿದ್ರೂ ಕೂಡ, ಬುಕ್ಗಳಲ್ಲಿ, ಪುಸ್ತಕ ಮತ್ತು ವೈಜ್ಞಾನಿಕ ಲೇಖನಗಳಲ್ಲಿ ನೋಡಿದರೂ ಕೂಡ ಇಂತಿಷ್ಟು ಸಾರಜನಕ, ಇಂತಿಷ್ಟು ಪೊಟ್ಯಾಶ್, ಇಂತಿಷ್ಟು ರಂಜಕ ಇದನ್ನು ಬಳಸಬೇಕು ಅಂತ ಹೇಳಿರ್ತಾರೆ. ಅದರಲ್ಲಿ ನೀವು ರಾಸಾಯನಿಕ ಗೊಬ್ಬರಗಳನ್ನು ಇಂತಿಷ್ಟು ಹಾಕಬೇಕು ಅಂತ ಹೇಳಿರ್ತಾರೆ. ಆದರೆ ಯಾವುದೇ ಲೇಖನದಲ್ಲೂ ಕೂಡ, ಯಾವುದೇ ಮಾಹಿತಿಯಲ್ಲೂ ಕೂಡ ಸಾವಯವವನ್ನು ಬಿಟ್ಟು ಇದನ್ನು ಬಳಸಿ ಅಂತೆಲ್ಲೂ ಹೇಳಿಲ್ಲ.
ಹ್ಮ್
ಯಾಕೆ ಅಂತಂದರೆ ನೀವು ಎಷ್ಟೇ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದರೂ ಕೂಡ ಅಲ್ಲಿ ಕಾಂಪ್ಲೆಕ್ಸ್ ಫಾರ್ಮೇಷನ್ ಆಯಿತು ಅಂತಂದರೆ ಅದನ್ನು ವಿಘಟನೆಗೊಳಿಸಿ ನಮಗೆ ಗಿಡಗಳಿಗೆ ಅಥವಾ ಸಸ್ಯಗಳಿಗೆ ಬೇರುಗಳಿಗೆ ಸಪ್ಲೈ ಮಾಡಲಿಕ್ಕೆ ಸೂಕ್ಷ್ಮಾಣುಜೀವಿಗಳ ಏನು ಕ್ರಿಯೆ ಅಥವಾ ಅದರದ್ದು ಆ್ಯಕ್ಟಿವಿಟಿ ನಮಗೆ, ಚಟುವಟಿಕೆ ನಮಗೆ ಬೇಕೇ ಬೇಕಾಗ್ತದೆ. ಅದು ಸಿಗೋದು ನಮಗೆ ಸಾವಯವ ಗೊಬ್ಬರಗಳಿಂದ.
ಹ್ಮ್
ಸಾವಯವ ಗೊಬ್ಬರ ಅಂದ ತಕ್ಷಣ ನಮಗೆ ಬರೀ ಎಲೆಗಳನ್ನು, ತರಗೆಲೆ ಅಥವಾ ದರಕು ಅಥವಾ ನಮ್ಮ ಕಸಕಡ್ಡಿ ಇಂಥದನ್ನಷ್ಟೇ ನಾವು ಗೊಬ್ಬರ ಗುಂಡಿಲಿ ಹಾಕಿ ಒಂದು ವರ್ಷ ಬಿಟ್ಟು ಮುಂದಿನ ವರ್ಷಕ್ಕೆ ಅದನ್ನು ಹಾಕೋದಂತಲ್ಲ. ಅಲ್ಲಿ ದನದ ಸಗಣಿ ಅಥವಾ ಯಾವುದಾದ್ರೂ ಒಂದು ಪ್ರಾಣಿಯ ಸಗಣಿ ಅಂಥದ್ರದ್ದು ಸೇರಿದಾಗ, ಅದರ ಜೊತೆ ಸೇರಿದಾಗ ಅದು ಗೊಬ್ಬರ ಆಗುವ ರೀತಿ ಮತ್ತು ಗೊಬ್ಬರ ಆಗುವ ವೇಗ ಎರಡೂ ಜಾಸ್ತಿ ಆಗ್ತದೆ. ಆವಾಗ ಒಳ್ಳೆಯ ಗೊಬ್ಬರ ನಮಗೆ ಸಿಗ್ತದೆ. ದನಗಳ ಸಂಖ್ಯೆ, ಜನಸಂಖ್ಯೆ ಹೆಚ್ಚಾದಂಗೆ ದನ ಸಂಖ್ಯೆನೂ ಜಾಸ್ತಿ ಆಗಬೇಕಿತ್ತು, ಆದರೆ ಆಗಲಿಲ್ಲ. ಭೂಮಿ ಹೆಚ್ಚಾಗ್ತಾ ಹೋಯಿತು, ಪಸರಿಸ್ತಾ ಹೋಯಿತು ಕೃಷಿ ಭೂಮಿ. ಆ ರೀತಿ ದನಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಹಾಗಾಗಿ ನಮಗೆ ಸಗಣಿ ಪ್ರಮಾಣ ಸಿಗೋ ಪ್ರಮಾಣ ಕಡಿಮೆ ಆಗಿದೆ. ಆ ಕಾರಣಕ್ಕಾಗಿ ನಮಗೆ ಬಳಸಬೇಕು ಸಗಣಿನ. ನಾವು ಈ ಸಾವಯವ ಪದಾರ್ಥಗಳ ಜೊತೆಗೆ ಬೆರೆಸಿ ಕಳಿಸಿದಾಗ ಮಾತ್ರ ನಮಗೆ ಉತ್ತಮ ಗುಣಮಟ್ಟದ ಗೊಬ್ಬರ ಸಿಗ್ತದೆ. ಹಾಗಾಗಿ ಎಷ್ಟೇ ರಾಸಾಯನಿಕ ಗೊಬ್ಬರವನ್ನು ಬಳಸ್ತೀವಿ ಅಂತಾದ್ರೂ ಅದ್ರ ಜೊತೆಗೆ ಸಾವಯವ ಅಂಶ ಅನ್ನುವಂಥದ್ದು ನಮ್ಮ ಮಣ್ಣಿಗೆ ಬೇಕೇ ಬೇಕು. ಹಾಗೆಯೇ ಮಣ್ಣಲ್ಲಿ ಸಾವಯವ ಇಂಗಾಲ, ಆರ್ಗ್ಯಾನಿಕ್ ಕಾರ್ಬನ್ ಅಂತ ಕರಿತೀವಿ, ಅದರ ಪ್ರಮಾಣ ಕಡಿಮೆ ಆಗ್ತಾ ಹೋದಂಗೆ ಗಿಡಗಳ ಬೆಳವಣಿಗೆ ಅಥವಾ ಅದರದ್ದು ಬೇರಿನ ಬೆಳವಣಿಗೆ, ಬೇರುಗಳು ಪೋಷಕಾಂಶಗಳನ್ನು ಹೀರ್ಕೊಳ್ಳುವಂತಹ ತಾಕತ್ತು ಇದೆಲ್ಲವೂ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೂ ಆರ್ಗ್ಯಾನಿಕ್ ಕಾರ್ಬನ್ ಅಥವಾ ಸಾವಯವ ಇಂಗಾಲ ಕಡಿಮೆ ಆಗ್ತಾ ಹೋದಂಗೆ ಮೈಕ್ರೋಬಿಯಲ್ ಆಕ್ಟಿವಿಟಿ, ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆ ಕೂಡ ಕಡಿಮೆ ಆಗ್ತಾ ಹೋಗ್ತದೆ.
ಈ ಸಾವಯವ ಇಂಗಾಲ ಕಡಿಮೆ ಆಗ್ತದೆ ಅಂತ ನಮ್ಗೆ ಗೊತ್ತಾಗೋದು ಹೆಂಗೆ?
ಮಣ್ಣು ಪರೀಕ್ಷೆ ಮಾಡೋದ್ರಿಂದ ಅದರಲ್ಲಿ ಸಾವಯವ ಇಂಗಾಲ ಎಷ್ಟಿದೆ ನಮ್ಮ ಮಣ್ಣಲ್ಲಿ, ಮತ್ತು pH ಅಂತ ಕರಿತೀವಿ, ರಸಸಾರ, ಅದರದ್ದು ಪ್ರಮಾಣ ಎಷ್ಟಿದೆ. ನಮಗೆ ರಸಸಾರ ಯಾವತ್ತು ನ್ಯೂಟ್ರಲ್ ಇರಬೇಕು, ಅಂದರೆ ನಾರ್ಮಲ್ ಲೆವೆಲಲ್ಲಿ ಇರಬೇಕು. 7 pH ಅಂತ ಕರಿತೀವಿ, 7 pH ಪ್ರಮಾಣ. ಅದರಿಂದ ಕೆಳಗಡೆ ಒಂದು 5, 5.5ರಿಂದ ಮತ್ತು 7, 7.5 ತನಕನೂ, 8 pH ತನಕನೂ ಗಿಡಗಳು ಅಥವಾ ಸಸಿಗಳು ಬದುಕ್ತವೆ. ಆದರೆ ಉತ್ತಮವಾಗಿ ಬೆಳವಣಿಗೆ ಹೊಂದಬೇಕು ಅಂತಂದರೆ ನ್ಯೂಟ್ರಲ್ pH ಚೆನ್ನಾಗಿರ್ತದೆ. ಕೆಲವೊಂದಿಷ್ಟು ಅಪವಾದಗಳಿದೆ, ಅಂದರೆ ಕೆಲವೊಂದಿಷ್ಟು ಬೆಳೆಗಳಿಗೆ 5.5, 6 ತನಕನೂ ಅದೇ ಲೆವೆಲ್ಲಿನ pH ಬೇಕಾಗ್ತದೆ. ಈಗ ಕಾಫಿ ಮತ್ತು ಚಹಾ ಬೆಳೆಗಳನ್ನು ಕನ್ಸಿಡರ್ ಮಾಡಿದರೆ ಅದಕ್ಕೆ 5.5, 6 pH ಒಳ್ಳೆಯದು. 7 ಇದ್ದರೆ ಅದು ಪರ್ಫಾರ್ಮೆನ್ಸ್ ಚಲೋ ಕೊಡೋದಿಲ್ಲ ಅದು. ಈ ರೀತಿ ಒಂದಷ್ಟು ಅಪವಾದಗಳನ್ನು ಬಿಟ್ಟರೆ ಕಾಮನ್ ಆಗಿ ಅಗ್ರಿಕಲ್ಚರ್ ಅಥವಾ ಹಾರ್ಟಿಕಲ್ಚರ್ ಯಾವುದೇ ಆಗಿರಲಿ ಬೆಳೆಗಳಿಗೆ ನ್ಯೂಟ್ರಲ್ pH ಇರುವಂಥದ್ದು ಒಳ್ಳೆಯದು. ಅದನ್ನು ಕೂಡ ನಾವು ಸಾಯಿಲ್ ಟೆಸ್ಟಿಂಗ್ ಅಥವಾ ಮಣ್ಣು ಪರೀಕ್ಷೆ ಮೂಲಕ ಕಂಡುಕೊಳ್ಬೋದು. ಜೊತೆಗೆ ಪೋಷಕಾಂಶಗಳು ಕೂಡ ಎಷ್ಟೆಷ್ಟಿದೆ, ಏನೇನಿದೆ ಅನ್ನೋದನ್ನು ನಾವು ಕಂಡುಕೊಳ್ಬೋದಾಗಿದೆ.
ಈಗ ಸಾವಯವ ಕಾರ್ಬನ್, ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳಿದ್ರಿ, ಇದು ಸಾಮಾನ್ಯ ನಾವು ಹೇಗೆ ಅದನ್ನು ಹೆಚ್ಚು ಇರುವಂತೆ ನೋಡಿಕೊಳ್ಬೋದು?
ನಾವು ಸಾವಯವ ಪದಾರ್ಥಗಳನ್ನು ಎಷ್ಟು ಯಥೇಚ್ಛವಾಗಿ ಭೂಮಿಗೆ ಸೇರಿಸ್ತಾ ಹೋಗ್ತೀವೋ ಅಷ್ಟು ಸಾವಯವ ಇಂಗಾಲ ನಮಗೆ ಹೆಚ್ಚಾಗ್ತಾ ಹೋಗ್ತದೆ. ಇದರಲ್ಲಿ ಸಾವಯವ ಗೊಬ್ಬರಗಳನ್ನು ಕಡಿಮೆ ಮಾಡ್ತಾ ಹೋಗಿ, ಪ್ರತಿ ಬಾರಿ ನಾವು ಸಾವಯವ ಗೊಬ್ಬರಗಳನ್ನು ಹಾಕೋದನ್ನು ಪ್ರಮಾಣ ಕಡಿಮೆ ಮಾಡ್ತಾ ಹೋಗಿ ರಾಸಾಯನಿಕ ಗೊಬ್ಬರಗಳ ಬಳಕೆ ಯಥೇಚ್ಛವಾಗಿ ಜಾಸ್ತಿ ಮಾಡ್ತಿರೋ ಕಾರಣಕ್ಕೆ ಸಾವಯವ ಇಂಗಾಲದ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ. ಎರಡು ರೀತಿಯಲ್ಲಿ ಲಾಸ್ ಆಗ್ತದೆ ಸಾವಯವ ಇಂಗಾಲ ಅಥವಾ ನಾವು ಸಾವಯವ ಪದಾರ್ಥಗಳು ನಮ್ಮ ಭೂಮಿಯಿಂದ. ಒಂದು, ನಾವು ಮಣ್ಣನ್ನು ಅವೈಜ್ಞಾನಿಕ ರೀತಿಯಲ್ಲಿ ಮಣ್ಣಿನ ಕೆಲಸಗಳನ್ನು ಮಾಡುವಂಥದ್ದು. ತೀರಾ ಜೋರಾಗಿ ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಮಳೆ ಬೀಳುವಂಥ ಟೈಮ್ನಲ್ಲಿ ನಾವು ಮಣ್ಣಿಗೆ ಸಂಬಂಧಪಟ್ಟಂಥ ಅಗೆಯುವಂಥ ಕೆಲಸಗಳು ಅಥವಾ ಈ ಕಸ ಕಳೆಗಳನ್ನು ಕೀಳುವಂತಹ ಕೆಲಸಗಳು ಆಗಬಾರ್ದು.
ಹ್ಮ್
ಯಾಕಂದರೆ ಮಣ್ಣಿನ ಸವಕಳಿ ಆಗ್ತದೆ. ಮಣ್ಣಿನಲ್ಲಿ ಜೋರು ಮಳೆ ಅಥವಾ ಗಾಳಿ ಇಂಥದ್ರಲ್ಲಿ ಕೊಚ್ಕೊಂಡು ಹೋಗುವಂಥದ್ದೇ ಅತಿ ಹಗುರವಾದಂಥ ಪದಾರ್ಥ.
ಹ್ಮ್
ಯಾವುದು ತೇಲ್ತದೋ ನೀರಲ್ಲಿ, ಯಾವುದು ಈಸಿಯಾಗಿ ಕೊಚ್ಕೊಂಡು ಹೋಗಲಿಕ್ಕೆ ಸುಲಭ ಆಗ್ತದೋ ಅಂಥದ್ದು ಮಾತ್ರ ಮಣ್ಣಿಂದ ತೊಳ್ಕೊಂಡು ಹೋಗುವಂಥದ್ದು. ಮಣ್ಣಲ್ಲಿರುವಂಥ ಕಲ್ಲು ಅಥವಾ ಮರಳಿನ ದೊಡ್ಡ ದೊಡ್ಡ ಕಣಗಳು ಇಂಥದ್ದು ಯಾವುದು ತೊಳ್ಕೊಂಡು ಹೋಗೋದಿಲ್ಲ. ತೊಳ್ಕೊಂಡು ಹೋಗುವಂಥ ಪದಾರ್ಥ ಎಲ್ಲವೂ ಸಾವಯವ ಇಂಗಾಲಾಗಿರ್ಬೋದು ಅಥವಾ ಕ್ಲೇ ಪಾರ್ಟಿಕಲ್ ಅಂತ ಕರಿತೀವಿ, ಸಣ್ಣ ಧೂಳಿನ ಕಣಗಳು, ಮಣ್ಣಿಂದೇ ಆದಂಥ ಧೂಳಿನ ಕಣಗಳು, ಇದೆಲ್ಲ ತೊಳ್ಕೊಂಡು ಹೋಗ್ತದೆ. ಇದು ತುಂಬ ಮುಖ್ಯವಾಗಿ ಬೇಕಾದಂಥದ್ದು. ಯಾವುದು ನಮಗೆ ಕ್ಲೇ ಪಾರ್ಟಿಕಲ್ ಅಂತ ಏನು ಕರೀತೀವಿ, ಧೂಳಿನ ಕಣಗಳು, ಅದರ ಜೊತೆಗೆ ಸಾವಯವ ಪದಾರ್ಥ, ಇದೆರಡು ನಮಗೆ ಮಣ್ಣಿನಲ್ಲಿ ಮುಖ್ಯವಾಗಿ ಬೇಕಾದಂಥದ್ದು. ಯಾಕಂದರೆ ನಾವು ಸೂಕ್ಷ್ಮಾಣುಜೀವಿಗಳನ್ನು ಮಣ್ಣಿನ ಒಂದು ಗಾಲಿಗಳು, ಚಕ್ರಗಳು ಅಂತ ಕರೀತಾರೆ.
ಹ್ಮ್
Microbes are the wheels of soil system ಅಂತ ಕರೀತಾರೆ, ಅಗ್ರಿಕಲ್ಚರ್ ಅಂತ ಕರೀತಾರೆ. ಯಾಕಂತಂದರೆ ಸೂಕ್ಷ್ಮಾಣುಜೀವಿಗಳಿಲ್ಲದೆ ಮಣ್ಣಿಲ್ಲ, ಮಣ್ಣಿನ ಜೀವ ಇಲ್ಲ, ಜೀವಂತ ಮಣ್ಣು ಇಲ್ಲದೆ ಬೆಳೆಗಳಿಲ್ಲ, ಅಗ್ರಿಕಲ್ಚರ್ ಇಲ್ಲ.
ಹ್ಮ್ ಹಾಂ ಸರಿ, ಹೌದು.
ಹಾಗಾಗಿ ಮಣ್ಣಿಗೆ ಸೂಕ್ಷ್ಮಾಣುಜೀವಿಗಳು ಬಹಳ ಇಂಪಾರ್ಟೆಂಟ್. ಮಣ್ಣಿನ ಸೂಕ್ಷ್ಮಾಣುಜೀವಿಗಳನ್ನು ನಾವು ಕಾಪಾಡ್ಕೊಳ್ಬೇಕು ಅಂತಂದರೆ ಅದರಲ್ಲಿ ಸಾವಯವ ಪದಾರ್ಥಗಳು ಬೇಕು. ಮಣ್ಣಿಗೆ ನಾವು ಫುಡ್ಡನ್ನು ಕೊಡ್ತಾ ಇರಬೇಕು, ಸೂಕ್ಷ್ಮಾಣುಜೀವಿಗಳಿಗೆ ನಾವು ಆಹಾರವನ್ನು ಒದಗಿಸ್ತಾ ಇರಬೇಕು.
ಹ್ಮ್
ಸೂಕ್ಷ್ಮಾಣುಜೀವಿಗಳ ಆಹಾರ ಯಾವುದು ಅಂತಂದರೆ ನಮ್ಮ ಸಾವಯವ ಗೊಬ್ಬರ.
ಗೊಬ್ಬರ.
ಹಾಗಾಗಿ ಅದು ಮುಖ್ಯವಾಗಿದೆ.
ಈಗ ಈ ಗೊಬ್ಬರದಲ್ಲಿ ಆಗುವಂತಹ ವ್ಯತ್ಯಾಸ ರೋಗಗಳಿಗೆ ಕಾರಣ ಆಗ್ತದ?
ಹೌದು, ಆಗ್ತದೆ, ಖಂಡಿತ ಆಗ್ತದೆ. ಕೆಲವೊಂದು ವಿಚಾರಗಳಲ್ಲಿ ನೋಡೋದಾದರೆ ಬೆಳೆಗಳಲ್ಲಿ ನೀವು ಸಾರಜನಕವನ್ನು ಹೇರಳವಾಗಿ ಕೊಡ್ತಾ ಹೋದಂಗೆ ಬೆಳೆ ತುಂಬ ಹಸಿರಾಗಿ ಅಥವಾ ತುಂಬ ಲಕ್ಸರಿಯಂಟಾಗಿ ಅಂತ ಏನು ಕರಿತೀವಿ, ಅಥವಾ ಕಾಣಲಿಕ್ಕೆ ಚಂದ ಮೈ ತುಂಬಿಕೊಂಡು ಅಥವಾ ರಸವತ್ತಾಗಿ ಬೆಳೀತದೆ.
ಕಾಣಲಿಕ್ಕೆ ಚಂದ,
ಯಾವಾಗ ಬೆಳೆ ರಸವತ್ತಾಗಿ ಬೆಳೀತದೆ, ಕಾಣಲಿಕ್ಕೆ ಚಂದ ಕಾಣ್ತದೆ, ನಾವಷ್ಟೇ ಅಲ್ಲ ಅದನ್ನು ನೋಡ್ತಿರ್ತಕ್ಕಂಥವ್ರು, ಕೀಟಗಳು ಕೂಡ ಅದನ್ನು ನೋಡ್ತಾ ಇರ್ತವೆ.
ಹಾಂ
ಯಾವ ಬೆಳೆ ಚೆನ್ನಾಗಿದೆಯೋ ಅದನ್ನೇ ಬಾಧೆ ಮಾಡ್ತಕ್ಕಂಥದ್ದು ಕೀಟಗಳ ಗುಣ.
ಹಾಂ
ಯಾಕಂದರೆ ಅದಕ್ಕೆ ರಸ ಹೀರುವ ಕೀಟಗಳು ಬೇರೆ ಬೇರೆ ಇದೆ, ಎಲೆ ತಿನ್ನುವಂಥ ಕೀಟಗಳು ಬೇರೆ ಬೇರೆ ಇದೆ, ಕಾಂಡವನ್ನು ಕೊರಿತಕ್ಕಂಥ ಕೀಟಗಳು ಬೇರೆ ಬೇರೆ ಇದೆ, ಬೇರನ್ನು ಕೊರೆದು ತಿಂತಕ್ಕಂಥ ಕೀಟಗಳಿದೆ. ಈ ರಸ ಹೀರುವ ಕೀಟಗಳೇನಿದೆ ಇವೆಲ್ಲವೂ ಎಲ್ಲಿ ಎಲೆಗಳು ಚೆನ್ನಾಗಿ ನಳನಳಿಸ್ತಾ ಇರ್ತದೋ, ಯಾವ ಬೆಳೆ ನಳನಳಿಸ್ತಾ ಇರ್ತದೋ ಅಂಥದಲ್ಲೇ ಹೋಗಿ ಅದನ್ನು ರಸವನ್ನು ಹೀರ್ತಕ್ಕಂಥದ್ದು.
ಹ್ಮ್
ಯಾಕಂದರೆ ಈಗಾಗಲೇ ಅರ್ಧಂಬರ್ಧ ಸತ್ತು ಹೋಗುವ ಸ್ಟೇಜಲ್ಲಿರುವಂಥ ಬೆಳೆಗಳಿಂದ ರಸವನ್ನು ಎಕ್ಸ್ಪೆಕ್ಟ್ ಮಾಡೋದು ಕೂಡ ಆ ಕೀಟಗಳು ತಪ್ಪು. ಯಾಕಂದರೆ ಕೀಟಗಳು ಕೂಡ ತುಂಬ, ನಾವು ನಮ್ಮ ರೀತಿಯಲ್ಲಿ ನಮ್ಮ ಒಂದು ಬೇರೆ ವಿಧದಲ್ಲಿ ನಾವು ಜಾಣರಿದ್ದೀವಿ, ಕೀಟಗಳು ತಮ್ಮ ರೀತಿಯಲ್ಲಿ ಜಾಣ ಜೀವಿಗಳಾಗಿದೆ. ಹಾಗಾಗಿ ಯಾವ ಬೆಳೆ ನಳನಳಿಸ್ತಾ ಇರ್ತದೋ, ರಸವತ್ತಾಗಿ ಬೆಳೆದಿರ್ತದೋ, ರಸಭರಿತವಾಗಿ ಬೆಳೆದಿರ್ತದೋ ಅಂಥ ಬೆಳೆಯಿಂದನೇ ಜಾಸ್ತಿ ರಸವನ್ನು ಹೀರುವಂಥ ಕೀಟಗಳು ಬಾಧೆ ಮಾಡತಕ್ಕಂಥದ್ದು. ಆವಾಗ ನಾವು ಜಾಸ್ತಿ ರಸಗೊಬ್ಬರ ಯಾವುದು ಸಾರಜನಕವನ್ನು ಬಳಸ್ತಾ ಹೋದಂಗೆ ಬೆಳೆ ತನ್ನ ಕಳೆಗಟ್ಟುತ್ತಾ ಹೋಗ್ತದೆ ಅಥವಾ ಕಳೆಯನ್ನು ಹೊಂದುತ್ತಾ ಹೋಗ್ತದೆ, ರಸವತ್ತಾಗಿ ಬೆಳೀತಾ ಹೋಗ್ತದೆ. ಆವಾಗ ಬೇರೆ ಬೇರೆ ಕೀಟಗಳು, ರಸ ಹೀರುವಂಥ ಕೀಟಗಳು ಅಟ್ರ್ಯಾಕ್ಟ್ ಆಗ್ತದೆ. ಹಾಗಂತ ಬಳಸೋದೇ ತಪ್ಪು ಅಂತಲ್ಲ, ಅದರ ಜೊತೆಗೆ ಸರಿಯಾದ ಪ್ರಮಾಣದಲ್ಲಿ, ನಿಗದಿತ ಪ್ರಮಾಣದಲ್ಲಿ ಪೊಟ್ಯಾಷ್ ಅಂಶ ಕೂಡ ಇದ್ದರೆ ಬೆಳೆಗೆ ಒಂದು ತಾಕತ್ತು ಕೊಡ್ತದೆ. ನಾವು ಏನು ಮನುಷ್ಯರಲ್ಲಿ ಹೆಂಗೆ ಇಮ್ಯೂನ್ ಪವರ್ ಅಂತ ಕರಿತೀವಿ, ನಮ್ಮ ಮನುಷ್ಯರಲ್ಲಿ ರೋಗ ನಿರೋಧಕತೆ ಅಂತ ಕರಿತೀವಿ, ಹಾಗೆ ಮರ ಸಸಿಗಳಲ್ಲೂ ಕೂಡ ಪೊಟ್ಯಾಷಿಯಂ ಅಂಶ ಚೆನ್ನಾಗಿದ್ದರೆ, ಒಂದಷ್ಟು ಕಬ್ಬಿಣದ ಅಂಶ ಮತ್ತು ಬೋರಾನ್, ಕ್ಯಾಲ್ಸಿಯಂ ಇಂಥದ್ದೆಲ್ಲ ಅಂಶಗಳು ಚೆನ್ನಾಗಿ ಸಮ ಪ್ರಮಾಣದಲ್ಲಿ, ನಿಗದಿತ ಪ್ರಮಾಣದಲ್ಲಿ ಇದ್ದರೆ ಕೀಟ ಬಾಧೆ ಆದ್ರೂ ಕೂಡ ಅದನ್ನು ತಡ್ಕೊಳ್ಳುವಂತಹ ತಾಕತ್ತು ಅಥವಾ ಬಾಧೆಯನ್ನು ಮೀರಿ ಬೆಳೆಯುವಂಥ ತಾಕತ್ತನ್ನು ಸಸಿಗಳು ಹೊಂದುತ್ತವೆ, ಬೆಳೆಗಳು ಹೊಂದುತ್ತವೆ. ಹಾಗಾಗಿ ಪೋಷಕಾಂಶಗಳ ನಿರ್ವಹಣೆ ಅನ್ನುವಂಥದ್ದು ತುಂಬ, ಕೀಟ ನಿರ್ವಹಣೆ ಮತ್ತು ರೋಗ ನಿರ್ವಹಣೆ ಈ ಎರಡೂ ವಿಷಯದಲ್ಲಿ ಮೊದಲು ನಾವು ಕನ್ಸಿಡರ್ ಮಾಡಬೇಕಾದಂಥದ್ದು ಪೋಷಕಾಂಶಗಳ ನಿರ್ವಹಣೆ. ಗಿಡಕ್ಕೆ ಒಂದು ತಾಕತ್ತು ಕೊಟ್ಟರೆ ಒಳಗಡೆಯಿಂದ ನಾವು ರೋಗ ಮತ್ತು ಕೀಟಗಳ ಬಾಧೆಯನ್ನು ನಿಯಂತ್ರಣ ಮಾಡೋದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ, ಏನು ಎಕ್ಸ್ಪೆಂಡಿಚರ್ ಮಾಡ್ತೀವಿ, ಅದು ಕಡಿಮೆ ಮಾಡುವಂಥ ಒಂದು ಸಾಧ್ಯತೆಗಳು ತುಂಬ ಇದೆ.
ಈಗ ಮುಖ್ಯವಾಗಿ ನಮ್ಮ ಇಲ್ಲಿಯ ಬೆಳೆಯಾದಂಥ ಅಡಿಕೆಯಲ್ಲಿ ಬರುವಂತಹ ಇತ್ತೀಚಿನ ತೊಂದರೆಗಳು ಈ ಗೊಬ್ಬರದಿಂದ ನಿರ್ವಹಣೆಯಿಂದ ಆದದ್ದು ಅಥವಾ ಬೇರೆ ರೀತಿಯ ತೊಂದರೆಗಳಿಂದ ಆದದ್ದು?
ಈಗ ಇತ್ತೀಚೆಗೆ ನಾವು ಕಂಡುಕೊಳ್ಳುತ್ತಿರ್ತಕ್ಕಂಥದ್ದು ಒಂದಷ್ಟು 2-3 ಮೂಲ ರೋಗಗಳು ಅಥವಾ ಬಾಧೆ ಅಂತ ಕರಿಬಹುದು.
ಬಾಧೆಗಳು. ಹ್ಮ್
ಒಂದು ಈ ಪೋಷಕಾಂಶಗಳ ಅವೈಜ್ಞಾನಿಕ ನಿರ್ವಹಣೆ ಅಥವಾ ಅನಿಯಮಿತ ನಿರ್ವಹಣೆಯಿಂದಾಗಿ ಈ ಹಿಡಿಮುಂಡಿಗೆ ಅಂತ ಕರೀತಾರೆ.
ಹ್ಮ್
ಮುಂದೆ ಮುಂಡ ಅಥವಾ ಈ ಕುತ್ತಿಗೆ ಭಾಗದಲ್ಲಿ ಚೂಪಾಗಿ ಆಗುವಂಥದ್ದು ಗಿಡಗಳು ಅಥವಾ ಮರಗಳು, ಅದು ನಮಗೆ ಜಿಂಕ್ನ ಕೊರತೆ ಇದೆ ಮಣ್ಣಿನಲ್ಲಿದ್ದರೆ ಅಥವಾ ಗಿಡದಲ್ಲಿ ಜಿಂಕ್ನ ಕೊರತೆ ಇದ್ದರೆ, ಹಾಗೂ ಬೋರಾನ್ ಮತ್ತು ಜಿಂಕ್ನ ಇಂಬ್ಯಾಲೆನ್ಸ್ ವೈಪರೀತ್ಯಗಳಿದ್ದರೆ, ಜೊತೆಗೆ ಮಣ್ಣಿನ ತಳಭಾಗದಲ್ಲಿ ಅಂದರೆ ಒಂದು 2 ಫೀಟ್ ಮಣ್ಣಿದ್ದು 3-4 ಫೀಟ್ಗಳ ಅಡಿಯಲ್ಲಿ ಗಟ್ಟಿ ಕಲ್ಲಿನ ಪದರ ಇದ್ದರೆ ಆವಾಗ ಬೇರುಗಳ ಉಸಿರಾಡೋಕೆ, ಬೇರುಗಳ ಬೆಳವಣಿಗೆಗೆ ಸೂಕ್ತವಾದ ವಾತಾವರಣ ಸಿಗೋದಿಲ್ಲ.
ಹ್ಮ್ ತಲೆ. ಹ್ಮ್ ಹ್ಮ್
ಇಂಥ ಎಲ್ಲ ಟೈಮ್ಗಳಲ್ಲಿ ಮತ್ತೆ ಗದ್ದೆಯನ್ನು ಕನ್ವರ್ಟ್ ಮಾಡಿ ನಾವು ತೋಟ ಮಾಡಿದಂತಾಗಿದ್ರೆ, ಬಸಿಗಾಲುವೆಗಳು ಇಲ್ಲದೇ ಇದ್ದರೆ, ನೀರು ಬಸಿದು ಹೋಗದಂತಹ ವ್ಯವಸ್ಥೆ ಅಲ್ಲಿ ಇಲ್ಲದೆ ಹೋದರೆ ಎಲ್ಲ ಟೈಮಲ್ಲೂ ಬೇರುಗಳಿಗೆ ತೊಂದರೆ. ಇದು ನಾನು ಇಷ್ಟೊತ್ತನ ಹೇಳಿದ್ದು ಯಾವುದು ಬೋರಾನ್ ಮತ್ತು ಕ್ಯಾಲ್ಸಿಯಂ ಇಲ್ಲದೆ ಇರುವಂಥದ್ದು, ಜಿಂಕ್ ಕಡಿಮೆ ಇರುವಂಥದ್ದು, ಹಾಗೂ ನೀರಿನ ಬಸಿದು ಹೋಗುವಂಥ ವ್ಯವಸ್ಥೆ ಇಲ್ಲದೆ ಇರುವಂಥದ್ದು, ಹಾಗೂ ಗಟ್ಟಿ ಪದರ, ಕಲ್ಲಿನ ಪದರ ಮಣ್ಣಿನ ಅಡಿಯಲ್ಲಿ, ಈ ರೀತಿ ಎಲ್ಲ ಇದ್ದಾಗ ಬೇರಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಯಾವಾಗ ಬೇರಿನ ಬೆಳವಣಿಗೆ ಅಥವಾ ಬೇರು ಸ್ಪ್ರೆಡ್ ಆಗುವಂಥದ್ದು ಕಡಿಮೆ ಆಗ್ತದೋ ಅದರ ಸಿಂಪ್ಟಮ್ ಅಥವಾ ಅದರ ಪರಿಣಾಮಗಳು ನಮಗೆ ಮರದ ಅಥವಾ ಗಿಡದ ತಲೆ ಮೇಲೆ ಕಾಣಕ್ಕೆ ಶುರು ಆಗ್ತದೆ. ಅಂದರೆ ಕೆನೋಪಿ ಅಂತ ಕರಿತೀವಿ, ಮುಂಡದಲ್ಲಿ ಕಾಣಕ್ಕೆ ಶುರು ಆಗ್ತದೆ.
ಹ್ಮ್ ಹ್ಮ್
ಆವಾಗ ಎಲೆಗಳ ಸಂಖ್ಯೆ ಕಡಿಮೆ ಆಗುವಂಥದ್ದು ಅಥವಾ ಎಲೆಗಳ ಗರಿಗಳು ಅಂದರೆ ತೆಂಗಿನ ಗರಿಗಳಾಗಿರ್ಬೋದು, ಮಡ್ಲು ಅಂತ ಕರೀತಾರೆ, ಅಥವಾ ನಮ್ಮ ಅಡಿಕೆ ಹಾಳೆ, ಅಡಿಕೆ ಎಲೆಗಳು ಅದರದ್ದು ಉದ್ದ ಮತ್ತು ಗಾತ್ರ ಕಡಿಮೆ ಆಗತಕ್ಕಂಥದ್ದು, ಸಂಖ್ಯೆ ಕಡಿಮೆ ಆಗ್ತಕ್ಕಂಥದ್ದು, ಮತ್ತು ಕುಬ್ಜವಾದ ಬೆಳವಣಿಗೆಗಳು, ಇದೆಲ್ಲವೂ ನಾವು ಕಾಣಕ್ಕೆ ಶುರು ಆಗ್ತದೆ. ಹಾಗಾಗಿ ಇದು ಒಂದು ಡಿಸಾರ್ಡರ್ ಅಂತ ಕರೀತಾರೆ, ಡಿಸೀಸ್ ಅಂತ, ರೋಗ ಅನ್ನೋದಿಲ್ಲ, ಇದನ್ನು ಒಂದು ಬೇರೆ ಬಾಧೆ. ಯಾಕಂದರೆ ಇದು ರೋಗಾಣುವಿನಿಂದ ಬಂದಂಥದ್ದಲ್ಲ, ನಮ್ಮ ಮ್ಯಾನೇಜ್ಮೆಂಟ್ ಸರಿ ಇಲ್ಲದೆ ಇರೋ ಕಾರಣಕ್ಕಾಗಿ, ತೋಟವನ್ನು ನಿರ್ವಹಣೆ ಮಾಡೋ ರೀತಿ ಸರಿ ಇಲ್ಲದೆ ಇರೋ ಕಾರಣಕ್ಕಾಗಿ ಬಂದಂಥದ್ದು.
ಹ್ಮ್
ನೀರನ್ನು ಬಸಿದು ಹೋಗೋ ಥರ ಮಾಡಿದರೆ, ಆಳವಾದ ಮಣ್ಣು ಇರೋ ಥರ ನೋಡಿಕೊಂಡಿದ್ರೆ, ಅಂಥ ಜಾಗದಲ್ಲೇ ನಾವು ತೋಟವನ್ನು ಬೆಳೆದಿದ್ದರೆ, ಜೊತೆಗೆ ಪೋಷಕಾಂಶಗಳ ನಿರ್ವಹಣೆಯನ್ನು ಸರಿಯಾಗಿ ಮಾಡಿದರೆ ಈ ಬಾಧೆ ಬರೋದಿಲ್ಲ. ಹಾಗಾಗಿ ಈ ಥರದ್ದು ಇಲ್ಲಿ ತುಂಬ ಕಾಣ್ತಾ ಇದೆ. ಜೊತೆಗೆ ಯೆಲ್ಲೋ ಲೀಫ್ ಡಿಸೀಸ್, ಹಳದಿ ರೋಗ ಅಂತ ಏನು ಕರೀತಾರೆ, ಹಳದಿ ಎಲೆ ರೋಗ, ಅದು ಕೂಡ ಹಾಗೆ ರೋಗಾಣುವಿನಿಂದನೇ ಬರ್ತದೆ ಹಳದಿ ಎಲೆ ರೋಗ. ಆದರೆ ಆ ರೋಗಾಣು ಬಾಧೆಯಲ್ಲಿ ಜಾಸ್ತಿ ಇರ್ತದೆ ಅಂದರೆ ಗದ್ದೆನ ಕನ್ವರ್ಟ್ ಮಾಡಿರುವಂಥ ತೋಟಗಳು, ಬಸಿಗಾಲುವೆ ಇಲ್ಲದೆ ಇರುವಂಥದ್ದು. ಈಗ ನೀವು ಎಷ್ಟೇ ರೋಗ, ವೈರಸ್ ರೋಗ ನಮಗೆ ಕೋವಿಡ್ ಎಷ್ಟೇ ಇದ್ರೂ ನಾವು ತಿಂದು ಉಂಡು ಚೆನ್ನಾಗಿ ಓಡಾಡ್ಕೊಂಡಿದ್ರೆ ಆರೋಗ್ಯಯುತವಾಗಿ ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಆರೋಗ್ಯವನ್ನು ನಾವು ಕಾಪಾಡಿಕೊಂಡ್ರೆ ನಮ್ಮಲ್ಲಿ ಕೋವಿಡ್ ವೈರಸ್ ಇದ್ರೂ ಕೂಡ ನಾವು ಅದನ್ನು ಮೀರಿ ಬೆಳಿತೇವೆ.
ಹೌದು.
ಅದೇ ರೀತಿ ಗಿಡವೂ ಕೂಡ, ಈ ಅಡಿಕೆ ಬೆಳೆಯೂ ಕೂಡ ಅದನ್ನು ಮೀರಿ ಬೆಳೆಯುವಂಥ ಒಂದು ಪೋಷಕಾಂಶಗಳ ನಿರ್ವಹಣೆ ಮತ್ತು ಮಣ್ಣಿನ ನಿರ್ವಹಣೆ ನಾವು ಮಾಡಿದ್ದೇ ಆದಲ್ಲಿ ಈ ಹಳದಿ ಎಲೆ ರೋಗನೂ ಕೂಡ ತಕ್ಕ ಮಟ್ಟಿಗೆ ನಾವು ಅದು ರೋಗಾಣು ಇದ್ರೂ ಕೂಡ ಅದನ್ನು ಮೀರಿ ನಾವು ಬೆಳೆಯನ್ನು ಪಡಿಬೋದಾಗಿದೆ. ಇದರ ಜೊತೆಗೆ ಒಂದಷ್ಟು ಕೀಟಗಳ ಬಾಧೆನೂ ಕೂಡ ಬರ್ತದೆ. ಸ್ವಲ್ಪ ವೈಪರೀತ್ಯಗಳು, ಹವಾಮಾನ ವೈಪರೀತ್ಯಗಳು ಶುರು ಆದರೆ, ಒಂದು ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಆದಾಗಲೋ ಅಥವಾ ಮಳೆ ಕಡಿಮೆ ಆದಾಗಲೋ, ಡ್ರೈ ಕ್ಲೈಮೆಟಿಕ್ ಕಂಡೀಷನ್ ಅಂತ ಏನು ಕರಿತೀವಿ, ಒಣ ಇದು ಹವಾಮಾನ ಉಂಟಾದಾಗ ಆವಾಗ ಒಂದಷ್ಟು ಶಾರ್ಟ್ ಹೋಲ್ ಬೋರರ್ ಅಂತ ಹೊಸದಾಗಿ ನಾವು ಇತ್ತೀಚೆಗೆ ಅಂದರೆ ಅಡಿಕೆ ಮೇಲೆ ಜಾಸ್ತಿ ಕಾಣಿಸ್ತಾ ಇದೆ. ಅವಾಗವಾಗ ಅಡಿಕೆ ಮರದ ಕಾಂಡದ ಮೇಲೆ ಒಂದು ನಮ್ಮ ಎದೆ ಎತ್ತರಕ್ಕೆ ಒಂದು 2 ಫೀಟ್ ಮೇಲೆ ಮತ್ತು 2 ಅಡಿ ಕೆಳಗಡೆ ಆ ಒಂದು ಪೋರ್ಷನಲ್ಲಿ ನೋಡಿದ್ರೆ ಸಣ್ಣ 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 ತೂತುಗಳು ಕಾಣ್ತದೆ. ಈ ಗುಂಡು ಸೂಜಿಯಿಂದ ಚುಚ್ಚಿದರೆ ಎಷ್ಟು ಹೋಲಾಗ್ತದೋ ಅಷ್ಟೇ ಸೈಜಿನ ಹೋಲ್ಗಳು ನಮಗೆ ಕಾಣ್ತದೆ.
ಹ್ಮ್
ಅದರಿಂದ ಜೋರು ಗಾಳಿ ಬೀಸಿದಾಗ ಅಲ್ಲಿ ಒಳಗಡೆ ಡ್ಯಾಮೇಜ್ ಆಗಿರ್ತದೆ, ಜೋರು ಗಾಳಿ ಬೀಸಿದಾಗ ಮುರ್ಕೊಂಡು ಬೀಳುವಂಥದ್ದು ಗಿಡಗಳು. ಇದೆಲ್ಲವೂ ಒಂದು ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಸ್ವಲ್ಪ ಜಾಸ್ತಿ ಆದಂಥದ್ದು. ಆದರೆ ಇದರಿಂದ ಜಾಸ್ತಿ ಬಾಧೆ ಏನು ಆಗೋದಿಲ್ಲ. 1 ವರ್ಷ ಅಥವಾ 2 ವರ್ಷ ಟೆಂಪ್ರೇಚರ್ ವೇರಿಯೇಷನ್ ಆದಾಗ ಈ ಥರ ಎಲ್ಲ ಆಗ್ತದೆ, ಮತ್ತೆ ತಂತಾನೇ ಕಡಿಮೆ ಆಗ್ತದೆ.
ಹ್ಮ್
ಇಂಗ್ಲೀಷಲ್ಲಿ ಒಂದಿದೆ, ನೇಚರ್ ನರ್ಚರ್ಸ್ it's creatures ಅಂತ.
ಹ್ಮ್
ಪ್ರಕೃತಿಗೆ ತನ್ನನ್ನು ತಾನು ಕಾಪಾಡಿಕೊಳ್ಳುವಂಥದ್ದು, ತನ್ನ ಮಕ್ಕಳನ್ನು ಕಾಪಾಡಿಕೊಳ್ಳುವಂಥ ಗುಣ ಪ್ರಕೃತಿಗಿದೆ. ಹಾಗಾಗಿ 1-2 ವರ್ಷದಲ್ಲಿ ಅದು ಮತ್ತೆ ಟೆಂಪ್ರೇಚರ್ ನಾರ್ಮಲ್ ಆದಾಗ, ಮಳೆ ನಾರ್ಮಲ್ ಆದಾಗ ಮತ್ತೆ ಅದು ತಂತಾನೇ ಕಡಿಮೆ ಆಗ್ತದೆ.
ಹ್ಮ್ ಶೋರ್.
ಯಾವುದು ಈ ಶಾರ್ಟ್ ಹೋಲ್ ಬೋರರ್ ಅನ್ನುವಂಥ ವಿಷಯ, ಕೀಟ. ಆದರೆ ಗೊಬ್ಬರಗಳನ್ನು, ಸಾವಯವ ಗೊಬ್ಬರಗಳನ್ನು ಗೊಬ್ಬರ ಗುಂಡಿಯಿಂದ ತಂದು ಡೈರೆಕ್ಟಾಗಿ ಹಾಕ್ತೀವಿ ಅಥವಾ ಅದನ್ನು ನಾವು ನಿರ್ವಹಣೆ ಸರಿಯಾಗಿ ಮಾಡೋದಿಲ್ಲ, ಇಂಥ ಪ್ರದೇಶಗಳಲ್ಲಿ ಬೇರು ಹುಳುವಿನ ಬಾಧೆಯನ್ನು ಜಾಸ್ತಿ ಕಾಣ್ಬೋದಾಗಿದೆ ನಾವು.
ಅದು ಸರಿ.
ಬೇರು ಹುಳು ಬಾಧೆ. ಹಾಗಾಗಿ
ಈಗ ಈ ಸಾಮಾನ್ಯವಾಗಿ ನಾವು ಹಿಂದಿನ ಕಾಲದಿಂದಲೂ ಕೂಡ ಈ ಅಡಿಕೆ ತೋಟಕ್ಕೆ ಅಂತ ಹೇಳಿದರೆ ಒಂದು ಬೋರ್ಡೋ ಮಿಕ್ಸ್ಚರ್ ಅನ್ನು ಬಿಡುವಂಥದ್ದು, ಬೇರೆ ಯಾವುದೇ ರೀತಿಯ ಹೊಸ ವಿಧಾನಗಳೇನು ಕೂಡ ನಾವು ಮಾಡ್ತಾ ಇಲ್ಲ.
ಹೌದು ಹೌದು.
ಇದು ಈ ಅಡಿಕೆ ತೋಟದ ಸಮಗ್ರ ನಿರ್ವಹಣೆಗೆ ಸಾಕಾ?
ಈಗ ಏನು ಕೇಳಿದರೆ 1800 ಚಿಲ್ಲರೆ ವರ್ಷ ಆ ಒಂದು ಶತಕದಲ್ಲಿ ಆ ಒಂದು ವರ್ಷಗಳಲ್ಲಿ ಶುರುವಾದಂಥ ಬೋರ್ಡೋ ದ್ರಾವಣ, ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಬಳಕೆಗೆ ತಂದದ್ದು ಆ ಟೈಮಲ್ಲಿ. ಇವತ್ತಿಗೂ ಕೂಡ ಬೋರ್ಡೋ ದ್ರಾವಣ ಅನ್ನುವಂಥದ್ದು ಒಂದು ಉತ್ತಮವಾದ ಅತ್ಯುತ್ಕೃಷ್ಟ ಶಿಲೀಂಧ್ರನಾಶಕ. ಇವತ್ತಿಗೂ ಕೂಡ ಬೋರ್ಡೋ ದ್ರಾವಣ ಅನ್ನೋದು ಉತ್ಕೃಷ್ಟವಾದಂಥ ಶಿಲೀಂಧ್ರನಾಶಕ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಒಂದೇ ಒಂದು ಸಣ್ಣ ಸಣ್ಣ ತಪ್ಪುಗಳು ಅಥವಾ ಡಿವಿಯೇಷನ್ಸ್ ಅಂತ ಏನು ಕರಿತೀವಿ, ಅದರಿಂದ ಅದರ ಪರಿಣಾಮ ಹೆಚ್ಚು ಕಡಿಮೆ ಆಗ್ತದೆ. ಅದರಲ್ಲಿ pH maintenance ಅಂತ ಕರಿತೀವಿ, ಸುಣ್ಣವನ್ನು ಹಾಕೋ ಪ್ರಮಾಣ. ಈಗ ಸುಣ್ಣ ಅನ್ನುವಂಥದ್ದು ನಮಗೆ ಸಿಗೋದು ನೆಲದಿಂದ ಅಥವಾ ಭೂಮಿಯಿಂದಾನೆ. ಸುಣ್ಣ ಅನ್ನುವಂಥ ಪದಾರ್ಥವನ್ನು ನಾವು ತಗೊಳ್ಳೋದು. ಯಾವ ನೆಲದಿಂದ ತೆಗೆದಿದ್ದೀರಿ ಅಥವಾ ಎಷ್ಟರ ಮಟ್ಟಿಗೆ ಅದರ ಶುದ್ಧತೆ ಇದೆ ಅನ್ನೋದ್ರ ಮೇಲೆ ಸುಣ್ಣದ ಪರಿಣಾಮ ಡಿಫರೆನ್ಸ್ ಆಗ್ತದೆ. ಈಗ ನಾವು ಪ್ಯಾಕೆಟಲ್ಲಿ ಸಿಗುವಂತಹ ಫಿಲ್ಟರ್ಡ್ ಸುಣ್ಣವನ್ನು ಎಲೆ ಅಡಿಕೆ ಜೊತೆ ತಿನ್ನೋದಕ್ಕೂ, ನಮ್ಮದೇ ನೆಲದಿಂದ ತೆಗೆದಂಥ, ಭೂಮಿಯಿಂದ ತೆಗೆದಂಥ ಸುಣ್ಣದ ಕಲ್ಲಿನಿಂದ ಮಾಡಿದಂಥ ಸುಣ್ಣವನ್ನು ತಿನ್ನೋದಕ್ಕೂ ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ತದೆ, ಬಾಯಿ ಸುಡುವಂಥ ಇದರಲ್ಲೂ ಡಿಫರೆನ್ಸ್ ಆಗ್ತದೆ. ಅದೇ ರೀತಿ ಸುಣ್ಣ ನಾವು ಯಾವ ಮೂಲದಿಂದ ಸುಣ್ಣ ತಗೊಂಡಿರ್ತೀವಿ ಅದರ ಬೇಸ್ ಮೇಲೆ ಅದರ ತಾಕತ್ತು, pH ಅನ್ನು ಕಡಿಮೆ ಮಾಡುವಂಥದ್ದು ಅಥವಾ ಹೆಚ್ಚು ಮಾಡುವಂಥದ್ದರ ತಾಕತ್ತು ಡಿಫರೆನ್ಸ್ ಆಗ್ತದೆ. ಇಲ್ಲಿ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡ್ತಿರುವಂಥದ್ದು ಬೋರ್ಡೋ ದ್ರಾವಣದಲ್ಲಿ ಕಾಪರ್ ಸಲ್ಫೇಟ್, ಮೈಲ್ತುತ್ತ, ಮತ್ತು ಅದರ ಜೊತೆಗೆ ಸುಣ್ಣ. ಸುಣ್ಣವನ್ನು ಯಾಕೆ ಬಳಸ್ತೀವಿ ಅಂದರೆ ಮೈಲ್ತುತ್ತದ್ದು ಎಸಿಡಿಕ್ pH, ಅದನ್ನು ನ್ಯೂಟ್ರಲೈಸ್ ಮಾಡಬೇಕು. ನಾವು ನಾರ್ಮಲ್ ಲೆವೆಲ್ಲಿಗೆ ತರಬೇಕು ಅದರ pH ಅನ್ನು. pH ಅನ್ನು 7 pHಗೆ, ನಾರ್ಮಲ್ pHಗೆ ತರಲಿಕ್ಕೆ ನಾವು ಸುಣ್ಣವನ್ನು ಬಳಸ್ತೀವಿ. ಕೆಲವೊಬ್ರು ಏನು ಮಾಡ್ತಾರೆ, ತುಂಬ ಜನ ನಾವು ಕರೆಕ್ಟಾಗಿ ಮಾಡ್ತೀವಿ ಅಂತ ಹೇಳ್ತಾರೆ, ಆದರೆ ಈ ಆಳಿನ ಮೇಲೆ ಡಿಪೆಂಡೆಂಟ್ ಆಗಿರುವಂಥ ಬಹಳಷ್ಟು ತೋಟದ ಮಾಲೀಕರಿಗೆ ಏನು ವ್ಯತ್ಯಾಸ ಆಗ್ತದೆ ಅಂದರೆ, ಔಷಧಿ ಸಿಂಪಡಣೆ ಮಾಡಿದ್ದು ಕಾಣಬೇಕು, ಮಾಲೀಕನಿಗೆ ಕಾಣಿಸಬೇಕು ಅನ್ನೋ ಕಾರಣಕ್ಕಾಗಿ ಸುಣ್ಣ ಜಾಸ್ತಿ ಹಾಕ್ತಾರೆ. ಕೆಲವೊಬ್ಬರು ಸುಣ್ಣ ಜಾಸ್ತಿ ಹಾಕಿದರೆ ಸಿಂಪಡಣೆ ಮಾಡಿದ್ದು ಅಲ್ಲಲ್ಲಿ ಕಾಣ್ತದೆ, ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಆಳು ಅನ್ನೋ ಲೆವೆಲ್ಲಿಗೆ ಅವನು ಒಂದು ಏನು ಮನೋಸ್ಥಿತಿ ಬರಲಿ ಅನ್ನೋ ಕಾರಣಕ್ಕಾಗಿ ಅವರು ಸುಣ್ಣ ಜಾಸ್ತಿ ಹಾಕುವಂಥದ್ದಾಗಲಿ ಅಥವಾ ಸುಣ್ಣದ ಕಲೆಯಲ್ಲಿ ಉಳಿಯೋ ಥರ ಮಾಡುವಂಥದ್ದಾಗಲಿ, ಇಂಥವೆಲ್ಲ ಮಾಡೋದ್ರಿಂದ ಒಂದಿಷ್ಟು pHನಲ್ಲಿ ವ್ಯತ್ಯಾಸ ಆಗಿ ಅದರ ಪರಿಣಾಮ ಬೋರ್ಡೋ ದ್ರಾವಣದ ಪರಿಣಾಮದಲ್ಲಿ ವ್ಯತ್ಯಾಸ ಆಗ್ತದೆ. ಕೆಲವೊಂದು ವಿಚಾರಗಳಲ್ಲಿ ಕಾಂಟ್ಯಾಕ್ಟ್ ಫಂಜಿಸೈಡ್ ಅಂತ ಕರಿತೀವಿ ನಾವು ಅದನ್ನು. ಅಂದರೆ ಯಾವ ರೋಗಾಣುವಿಗೆ ಅಥವಾ ರೋಗದ ಸರ್ಫೇಸಿಗೆ ಅದು ಕಾಂಟ್ಯಾಕ್ಟಿಗೆ ಬರ್ತದೋ ಆವಾಗ ಅದು ರೋಗಾಣುವನ್ನು ಕೊಲ್ತದೆ. ಮಳೆ ಬೀಳುವಂಥ ಪ್ರದೇಶಗಳಲ್ಲಿ, ಜಾಸ್ತಿ ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಬೋರ್ಡೋ ದ್ರಾವಣವನ್ನು ಸಿಂಪಡಣೆ ಮಾಡಿದ ಮೇಲೆ 5-6 ತಾಸು ಅಥವಾ 5-6 ಗಂಟೆವರೆಗೂ ಆದರೂ ಅದು ನಮಗೆ ಅಲ್ಲಿ ಉಳಿಬೇಕು. ಕಾಯಿ ಗೊಂಚಲ ಮೇಲೆ ಅಥವಾ ಗಿಡದ ಎಲೆಗಳ ಮೇಲೆ ಅಥವಾ ಮುಂಡದ ಮೇಲೆ ಎಲ್ಲೆಲ್ಲಿ ಸಿಂಪಡಣೆ ಮಾಡಿರ್ತೀವೋ ಅಲ್ಲಿ ಉಳಿಬೇಕು. ಇಮಿಡಿಯೇಟ್ ಒಂದು ತಾಸಿನಲ್ಲಿ 1.5 ಗಂಟೆಯಲ್ಲಿ ಮಳೆ ಆದರೆ ಅದು ತೊಳ್ಕೊಂಡು ಹೋಗ್ತದೆ ಅಥವಾ ಅದರದ್ದು ಪ್ರಮಾಣ ಶಕ್ತಿ ಕಡಿಮೆ ಆಗ್ತದೆ. ಅಂಥ ಟೈಮಲ್ಲಿ ಅದರ ಪರಿಣಾಮ ಹೆಚ್ಚು ಕಡಿಮೆ ಆಗುವಂಥ ಚಾನ್ಸಸ್ ಇರ್ತದೆ. ತೀರಾ ಆ ಒಂದು ಕಂಡೀಷನ್ನಲ್ಲಿದ್ದರೆ, ರೋಗದ ತೀವ್ರತೆ ಜಾಸ್ತಿ ಇದ್ದು ವಾತಾವರಣ ನಮಗೆ ಸಾಥ್ ಕೊಡ್ತಿಲ್ಲ, ಬೋರ್ಡೋ ದ್ರಾವಣಕ್ಕೆ ಸ್ಪ್ರೇ ಮಾಡಿದರೂ ಸಾಥ್ ಕೊಡ್ತಿಲ್ಲ ಅಂದಾಗ ಇತ್ತೀಚಿನ ದಿನಗಳಲ್ಲಿ ಐಡೆಂಟಿಫೈ ಮಾಡಿದಂಥ ಒಂದಿಷ್ಟು ಹೊಸದಾಗಿ ಪರಿಚಯವಾದಂಥ ಏನು ಶಿಲೀಂಧ್ರನಾಶಕಗಳಿದೆ, ಸಿಸ್ಟಮಿಕ್ ಫಂಜಿಸೈಡ್ಸ್ ಅಂತ ಕರೀತಾರೆ. ಸಸ್ಯದ ದೇಹದ ಒಳಗಡೆ ಹೋಗಿ ಸಸ್ಯದ ದೇಹದ ತುಂಬ ಅದು ಪರಿಚಲನೆಯಾಗಿ ಅಥವಾ ಸ್ಪ್ರೆಡ್ ಆಗಿ ಫಂಗಸ್ಸನ್ನು ಅಥವಾ ಶಿಲೀಂಧ್ರವನ್ನು ಕೊಲ್ತಕ್ಕಂಥ ಕೆಲಸ ಅದು ಮಾಡ್ತದೆ ಈ ಸಿಸ್ಟಮಿಕ್ ಫಂಜಿಸೈಡ್ಸ್ ಅನ್ನುವಂಥದ್ದು. ಅವುಗಳನ್ನು ಬಳಸ್ಬೋದಾಗಿದೆ. ಅದರಲ್ಲಿ ಮುಖ್ಯವಾಗಿ ಪ್ರೊಪಿಕೊನಾಝೋಲ್ ಅಂತ ಒಂದು ಬರ್ತದೆ. ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ಕಡೆ ಅದು ಸಪ್ಲೈನು ಕೊಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅದನ್ನು ಕೂಡ ತೀವ್ರವಾದಂಥ ಟೈಮಲ್ಲಿ ನಾವು ಯಾವಾಗ ರೋಗದ ತೀವ್ರತೆ ಜಾಸ್ತಿ ಆದಾಗ ಮಾತ್ರ ಡಾಕ್ಟರ್ ಹತ್ರ ಹೋಗಿ ಒಂದಷ್ಟು ಇಂಜೆಕ್ಷನ್ ಅಥವಾ ಮಾತ್ರೆಗಳನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗ್ತದೆ. ಇಲ್ಲಾಂದರೆ ಮನೆಯಲ್ಲಿ ಕಷಾಯನೋ ಅಥವಾ ಶುಂಠಿ ಪುಡಿ ಇಂಥದ್ದೆಲ್ಲ ಒಂದಿಷ್ಟು ಸಣ್ಣ ಸಣ್ಣ ಪುಟ್ಟ ರೋಗ ಅಥವಾ ರುಜಿನಗಳಿಗೆ ಮನೆಯಲ್ಲೇ ಹೆಂಗೆ ಮಾಡ್ತೀವೋ ಅದೇ ರೀತಿ ನಾವು ಸಾವಯವ ವಿಧಾನದಲ್ಲಿ ಅಥವಾ ಬೋರ್ಡೋ ದ್ರಾವಣವನ್ನು ಸಿಂಪಡಣೆ ಮಾಡಿಕೊಂಡು ಹವಾಮಾನ ಸಾಥ್ ಕೊಡುವಂಥ ಟೈಮಲ್ಲಿ ಬೋರ್ಡೋ ದ್ರಾವಣದಿಂದ ಕಂಟ್ರೋಲ್ ಮಾಡ್ಬೋದು, ಎರಡನೇ ಮಾತೇ ಇಲ್ಲ. ಆದರೆ ತೀರಾ ಅನಿವಾರ್ಯ ಅನ್ನುವಂಥ ಪರಿಸ್ಥಿತಿಯಲ್ಲಿ ತೀವ್ರತರವಾದ ರೋಗ ಇದ್ದರೆ ಆ ಟೈಮಲ್ಲಿ ನಾವು ಪ್ರೊಪಿಕೊನಾಜೋಲ್ ಅಥವಾ ಟೆಬ್ಯುಕೊನಾಜೋಲ್ ಈ ಒಂದು ಶಿಲೀಂಧ್ರನಾಶಕಗಳನ್ನು ಬಳಸ್ಬೋದು. ಜೊತೆಗೆ ಈ ಒಂದು ಮೂಡುಬಿದ್ರೆ ಹತ್ತಿರ ಮಿಜಾರು ಅಂತ ಏನಿದೆ ಊರು, ಅಲ್ಲಿ ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅದರಲ್ಲಿ ಕೃಷಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ನಾನು ಇರುವಂಥದ್ದು. ಹಾಗಾಗಿ ಯಾವುದೇ ಸಮಸ್ಯೆಗಳಿದ್ದರೆ ತೋಟಗಳಿಗೆ ಭೇಟಿ ಕೊಟ್ಟು ನಮಗೆ ಏನಾದರೂ ಸಮಸ್ಯೆ ಬಗೆಹರಿಸ್ಕೊಡಿ ಅಥವಾ ಒಂದಿಷ್ಟು ಸಲಹೆಗಳನ್ನು ಕೊಡಿ ಅಂತನ್ನುವಂಥವರು ರೈತರಿದ್ದರೆ, ಅಥವಾ ರೈತರೇ ನಾವು ಬಂದು ಭೇಟಿ ಆಗಬೇಕು ಅಂತಂದರೆ ಅದಕ್ಕೂ ಕೂಡ ಅವಕಾಶಗಳನ್ನು ನಮ್ಮ ಸಂಸ್ಥೆಯಿಂದ ಮಾಡಿಕೊಡಲಾಗಿದೆ. ಜೊತೆಗೆ ಜಾಸ್ತಿ ತುಂಬ ಪ್ರಾಬ್ಲಮ್ ಇರುವಂಥದ್ದು, ತೊಂದರೆ ಇರುವಂಥ ಪ್ಲಾಟ್ಗಳಿಗೆ ನೀವೇ ಬರಬೇಕು ಅಥವಾ ನೀವು ಬಂದು ಒಂದ್ಸರಿ ವಿಸಿಟ್ ಮಾಡಿ ನಮಗೆ ಸಲಹೆಗಳನ್ನು, ಸೂಕ್ತವಾದ ವಿಧಾನಗಳನ್ನು, ಬೇರೆ ಬೇರೆ ಏನಾದರೂ ಮಾರ್ಗದರ್ಶನಗಳನ್ನು ಕೊಡಬೇಕು ಅನ್ನೋಂಥ ಇದ್ದರೆ ನಾವು ನಮ್ಮ ಟೀಮ್ ಜೊತೆಗೆ ಅಲ್ಲೊಂದು ವಿಸಿಟ್ ಮಾಡಿ ತೋಟಗಳಿಗೆ ಕ್ಷೇತ್ರ ಭೇಟಿಯನ್ನು ಕೈಗೊಂಡು ನಾವು ಸಲಹೆ ಸೂಚನೆಗಳು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಒಳ್ಳೆಯದು ಡಾಕ್ಟರ್ RAHUL PHATAK ಅವರೇ, ಮುಖ್ಯವಾಗಿ ಕರಾವಳಿಯ ಅಡಿಕೆಯ ಕೃಷಿಯಲ್ಲಿ ನಾವು ಯಾವ ರೀತಿಯಲ್ಲಿ ಗೊಬ್ಬರವನ್ನು ಬಳಸಬೇಕು, ಬಳಸಬಹುದು, ಜೊತೆಗೆ ಅದರಿಂದ ಆಗುವಂಥ ಪರಿಣಾಮಗಳೇನು ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.